ಹಾಯ್ ಎಲ್ಲರಿಗೂ, ಕಾಡು ಮನೆ ಎಸ್ಟೇಟ್ ಕಥೆಯ ಮೂರನೇ ಭಾಗ ಇಲ್ಲಿ ಮುಂದುವರಿಯುತ್ತೆ. ಇದು ಕೊನೆಯ ಭಾಗ ಆಗಿರುತ್ತೆ. ಈಗಾಗಲೇ ಕಥೆಯ ಒಂದನೇ ಮತ್ತು ಎರಡನೇ ಭಾಗವನ್ನ ಅಪ್ಲೋಡ್ ಮಾಡಲಾಗಿದೆ. ಆ ಕಥೆಗಳನ್ನ ಓದಿದ ನಂತರ ಈ ಕಥೆಯನ್ನ ಓದಿ. ವೀರೇಶ ಕೊಲೆ ಮಾಡಿದ್ದಾನೆ ಎನ್ನುವುದಕ್ಕೆ ಯಾವುದೇ ಸಾಕ್ಷಿ ಆಧಾರಗಳು ಇಲ್ಲವಾದ ಕಾರಣ ಅವನನ್ನ ಅರೆಸ್ಟ್ ಮಾಡಲು ಸಾಧ್ಯ ಇಲ್ಲ. ಹಾಗಾಗಿ ಊರು ಬಿಟ್ಟು ಎಲ್ಲಿಯೂ ಹೋಗದಂತೆ ಎಚ್ಚರಿಕೆ ಕೊಟ್ಟು ಮನೆಗೆ ಕಳಿಸಿದಳು. ನಂತರ ಕಾನ್ಸ್ಟೇಬಲ್ ಸುಂದರನನ್ನ ಕರೆದು, ನಿನಗೆ ಈ ಕೊಲೆ ಕೇಸ್ ಬಗ್ಗೆ ಏನು ಅನಿಸುತ್ತಿದೆ ಅಂತ ಕೇಳಿದಳು ಭಾರ್ಗವಿ. ಮೇಡಮ್, ವೀರೇಶ ಅಥವಾ ಅವನ ಅಕ್ಕ ಡಾಲಿ ಇಲ್ಲವೇ ಬಾವ ಬೋಪಣ್ಣ ಅವರು ಕೊಲೆ ಮಾಡಲು ಸಾಧ್ಯ ಇಲ್ಲ. ಅವರಿಗೆ ಸುಮಾ ಮದುವೆ ಆಗುವ ಮೊದಲೇ ಕೊಲೆ ಮಾಡಿದ್ರೆ ಯಾವ ಆಸ್ತಿಯೂ ಸಿಗಲ್ಲ. ಹಾಗಾಗಿ ಕೊಲೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲವಾ ಅಂತ ಸುಂದರ ಹೇಳಿದ. ಆಗ ಭಾರ್ಗವಿ, ನೀನು ಹೇಳಿದ್ದು ಸರಿ, ಆಸ್ತಿ ಅಲ್ಲದೆ ಬೇರೆ ಕಾರಣಕ್ಕೆ ಕೊಲೆ ಮಾಡಿದ್ದಾರೆ. ಕೆಲವು ಸಲ ದ್ವೇಷ ಮತ್ತು ರೋಷ ಆಸ್ತಿ ಹಣವನ್ನ ಮೀರಿಸುತ್ತೆ. ಅವರನ್ನ ಕೊಲೆಗಾರರೇ ಅಲ್ಲ ಎಂದು ಹೇಳಲು ಸಾಧ್ಯ ಇಲ್ಲ. ಅವರು ಆಸ್ತಿಗಾಗಿ ಸುಮಾರು ವರ್ಷಗಳಿಂದ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಅಂತವರು ಏನನ್ನು ಬೇಕಾದ್ರೂ ಮಾಡ್ಯಾರು. ಎಂತದಕ್ಕೂ ಅವರ ಮೇಲೆ ಒಂದು ಕಣ್ಣಿಡಬೇಕು ಎಂದು ಭಾರ್ಗವಿ ಹೇಳಿದಳು. ಹಾಗೆಯೇ ಸುಂದರ್, ನೀವು ಶಾಂತಿನಗರಕ್ಕೆ ಹೋಗುತ್ತೀರಾ? ಚೆಂಗಪ್ಪನಿಗೆ ಸುಸ್ತಾಗಿದೆ ಪಾಪ, ಒಂದಿನ ರೆಸ್ಟ್ ತಗೊಳ್ಳಲಿ. ಶಾಂತಿನಗರದಲ್ಲಿ ಸ್ವಲ್ಪ ಜನರ ಚಲನವಲನ ಗಮನಿಸಿ ನಾನು ಇವತ್ತು ಬೆಂಗಳೂರಿನ ಕಡೆ ಹೋಗಿ ಬರುತ್ತೇನೆ. ಜಾರ್ಡನ್ ತುಂಬಾ ವಿಷಯ ಮುಚ್ಚಿಟ್ಟಿದ್ದಾನೆ. ಅವನನ್ನ ಪ್ರಶ್ನೆ ಮಾಡುವುದಿದೆ. ಈ ಕೇಸ್ ದಿನ ಹೋದ ಹಾಗೆ ಜಟಿಲವಾಗುತ್ತಿದೆ ಎಂದು ಭಾರ್ಗವಿ ಸುಂದರನಲ್ಲಿ ಹೇಳಿದಳು. ಭಾರ್ಗವಿ ಮರುದಿನ ಬೆಳಿಗ್ಗೆ ಬೆಂಗಳೂರನ್ನ ತಲುಪಿದಳು. ತಡ ಮಾಡದೆ ಶಾಸಕರ ಮನೆಗೆ ಹೋದಳು. ಇವತ್ತು ಶಾಸಕರು ಮನೆಯಲ್ಲೇ ಇದ್ದರು. ಜಾರ್ಡನ್ ಎಲ್ಲಿಗೂ ಹೋಗಲು ತಯಾರಿ ನಡೆಸುತ್ತಿದ್ದನು. ಶಾಸಕರಿಗೆ ಭಾರ್ಗವಿ ಮನೆಗೆ ಬಂದದ್ದು ಇಷ್ಟ ಆಗಲಿಲ್ಲ. ಭಾರ್ಗವಿ ಮೇಡಂ, ನೀವು ಪದೇ ಪದೇ ಇಲ್ಲಿಗೆ ಬರುವುದು ಸರಿ ಕಾಣಲ್ಲ. ಯಾವತ್ತೋ ಒಂದು ಸಲ ಮಗ ಹುಡುಕಾಟ ಮಾಡಿದಂತ. ಅಷ್ಟಕ್ಕೂ ನಾನು ಮತ್ತು ನನ್ನ ಮನೆಯವರು ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿಲ್ಲ. ಆ ಹುಡುಗಿನ ನನ್ನ ಮಗನೇ ಛೇಡಿಸಿದ್ದು. ಹಾಗಾಗಿ ನಾನು ಅವಳಲ್ಲಿ ಕ್ಷಮೆ ಕೂಡ ಕೇಳಿದ್ದೇನೆ. ಈಗ ಅದನ್ನು ಇಟ್ಕೊಂಡು ಅವನ ತನಿಖೆ ಮಾಡುವುದು ಸರಿಯಲ್ಲ ಅಂತ ಹೇಳಿದರು ಶಾಸಕರು. ನೋಡಿ, ಅವನಲ್ಲಿ ಎರಡು ಪ್ರಶ್ನೆ ಮಾಡುವುದಿದೆ. ಕೊಲೆಯಾದ ರಾತ್ರಿ ನೀವು ಪುತ್ತೂರಿನಲ್ಲಿ ಉಳಿದುಕೊಂಡಿದ್ದೀರಿ. ನಾನು ಸಿಸಿಟಿವಿಯಲ್ಲಿ ವಿಡಿಯೋ ನೋಡಿದ್ದೇನೆ. ಜಾರ್ಡನ್ ರಾತ್ರಿ ಕಾರ್ನಲ್ಲಿ ಹೋದದ್ದು ನೋಡಿದ್ದೇನೆ. ಅದೇ ಸಮಯದಲ್ಲಿ ಸುಮಾಳ ಕೊಲೆ ಆಗಿದೆ. ಆ ಕಾರಣಕ್ಕೆ ನಾವು ತನಿಖೆ ಮಾಡಲೇಬೇಕು. ನಾನು ಇಷ್ಟರವರೆಗೆ ಯಾವುದೇ ಪ್ರತಿಕ್ರಿಯೆ ಹೇಳಿಕೆ ಕೊಟ್ಟಿಲ್ಲ. ಕೊಟ್ರೆ ಏನಾಗುತ್ತೆ ಅಂತ ಯೋಚಿಸಿ ಅಂತ ಭಾರ್ಗವಿ ಸ್ವಲ್ಪ ಖಾರವಾಗಿ ಉತ್ತರಿಸಿದಳು. ಶಾಸಕರಿಗೆ ಹೆಸರು ಕೆಡಿಸಿಕೊಳ್ಳಲು ಮನಸ್ಸಿರಲಿಲ್ಲ. ಅವರಿಗೆ ಅವರ ಕುಟುಂಬಕ್ಕಿಂತಲೂ ರಾಜಕೀಯ ಬಲವು ಮೇಲಾಗಿತ್ತು. ಮಗ ಏನೆಲ್ಲ ಮಾಡಿಕೊಂಡು ಬರ್ತಾನಪ್ಪ ಅಂತ ಆಲೋಚಿಸುತ್ತಾ, ಜಾರ್ಡನ್ ಬಾ ಇಲ್ಲಿ ಒಂದು ಸಲ, ನಿನ್ನ ಹುಡ್ಕೊಂಡ್ ಪೊಲೀಸರು ಬಂದಿದ್ದಾರೆ ಅಂತ ಹೇಳಿದರು ಶಾಸಕರು. ನಾನು ಅವತ್ತೇ ಎಲ್ಲ ವಿಷಯ ಹೇಳಿದ್ದೇನೆ. ನಾನು ಅವಳನ್ನ ನೋಡೇ ಇಲ್ಲ ರಜೆ ಸಿಕ್ಕಿದ ಮೇಲೆ ಅಂತ ಜಾರ್ಡನ್ ಹೇಳಿದ.
ಕೊಲೆ ಆದ ರಾತ್ರಿ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿಗೆ ರಾತ್ರಿ ಸುಮಾರು ಒಂದು ಗಂಟೆಗೆ ಎಲ್ಲಿಗೆ ಹೋಗಿದ್ರಿ ಅಂತ ಭಾರ್ಗವಿ ಕೇಳಿದಳು. ಜಾರ್ಡನ್ಗೆ ಅಪ್ಪನ ಎದುರು ಹಾಗೆ ಕೇಳಿದ್ದು ಕಸಿವಿಸಿ ಆಯಿತು. ಅದು ರಾತ್ರಿ ನಿದ್ದೆ ಬರಲಿಲ್ಲ, ಹಾಗಾಗಿ ಸಂಕೋಚಿಸುತ್ತಾ ನಾನು ಸ್ವಲ್ಪ ವಿಸ್ಕಿ ಕುಡಿಯುವ ಅಂತ ಬಾರಿಗೆ ಹೋಗಿದ್ದೆ ಅಂತ ಹೇಳಿದವನು ಜಾರ್ಡನ್. ನೀನು ನನ್ನ ಮರ್ಯಾದೆ ತೆಗಿಲಿಕ್ಕೆ ಬಾರಿಗೆ ಬೇರೆ ಹೋಗ್ಲಿಕ್ಕೆ ಶುರು ಮಾಡಿದ್ದಿ ಅಂತ ಶಾಸಕರು ಗುಡುಗಿದರು. ಸಾರಿ ಡ್ಯಾಡಿ ಅಂತ ಜಾರ್ಡನ್ ತಲೆ ತಗ್ಗಿಸಿದನು. ನೀವು ಮೂರು ಗಂಟೆಯವರೆಗೆ ಅಲ್ಲೇ ಇದ್ರಾ ಅಂತ ಕೇಳಿದಳು ಭಾರ್ಗವಿ. ಹೌದು, ನನ್ನ ಹತ್ತಿರ ವಿಡಿಯೋ ಇದೆ. ಅಲ್ಲಿಂದ ವಾಪಸ್ ಬಂದಾಗ ಬರೀ ಗಾಬರಿಯಲ್ಲಿ ರೂಮು ಸೇರುವುದು ಕಾಣಿಸುತ್ತಿತ್ತು. ಯಾಕೆ ನೀವು ಬಾರಿಗೆ ಹೋಗಿ ಸ್ವಲ್ಪ ವಿಸ್ಕಿ ಕುಡಿದು ಸುಮಾಳ ಕೊಲೆ ಮಾಡಿ ಗಾಬರಿಯಲ್ಲಿ ಓಡಿ ಬಂದಿರಾ ಅಂತ ನಾನು ಹೇಳುತ್ತೇನೆ. ಏನು ಹೇಳುತ್ತೀರಾ ಇದಕ್ಕೆ ಅಂತ ಭಾರ್ಗವಿ ಕೇಳಿದಳು. ಇಲ್ಲ, ನಾನು ಬಾರಿನಲ್ಲೇ ಇದ್ದೆ. ನಾನು ಕುಡಿತಾ ಇರುವಾಗ ಒಂದು ನಾಲ್ಕು ಜನ ದಾಂಡಿಗರು ಬಂದರು. ಅವರು ಕುಡಿತಾ ಇದ್ದರು. ಅಚಾನಕ್ಕಾಗಿ ಬಾರಲ್ಲಿ ಗಲಾಟೆ ಮಾಡಲು ಶುರು ಮಾಡಿದರು. ಯಾರು ಬಾರಿನಲ್ಲಿ ಇರುವವರನ್ನ ಹೇಳಿದರು, ಅವರು ಇಲ್ಲಿಯ ಲೋಕಲ್ ರೌಡಿಗಳು ಅಂತ. ಅಷ್ಟರಲ್ಲಿ ಒಬ್ಬ ನನ್ನ ಶರ್ಟ್ ಕಾಲರ್ ಹಿಡಿದ. ನನಗೆ ಭಯವಾಯ್ತು. ನನ್ನ ಹಿಡಿದು ಎಳೆದಾಡಿದ. ಅವನಿಂದ ತಪ್ಪಿಸಿಕೊಂಡು ಹೇಗೋ ಕಾರು ತಲುಪಿದೆ. ಬಹಳ ವೇಗವಾಗಿ ಕಾರನ್ನು ಬಿಡುತ್ತಾ ರೂಮು ಸೇರಿದೆ. ಇಷ್ಟೇ ನಡೆದದ್ದು. ಯಾವ ಬಾರು ಇದು? ಅದು ಸ್ಟಾನ್ಲಿ ಅಂತ ಹೆಸರು ಬಾರಿಂದು. ನೀನು ಇನ್ನೂ ಏನನ್ನಾದ್ರೂ ಮುಚ್ಚಿಟ್ಟಿದ್ದರೆ ಈಗಲೇ ಹೇಳಿ, ಮತ್ತೆ ತುಂಬಾ ಕಷ್ಟ ಅನುಭವಿಸಬೇಕಾಗುತ್ತೆ ಅಂತ ಹೇಳಿದಳು ಭಾರ್ಗವಿ. ಅವತ್ತು ಹೇಳಿಲ್ಲ, ಅಪ್ಪ ತುಂಬಾ ಸ್ಟ್ರಿಕ್ಟ್, ಅದಕ್ಕೆ ಬಾರಿಗೆ ಮದ್ಯಪಾನ ಮಾಡಲು ಹೋಗಿದ್ದೇನೆ ಅಂತ ಹೇಳಿದರೆ ಅಪ್ಪ ಬೈಯುತ್ತಾರೆ ಅಂತ ಹೇಳಲಿಲ್ಲ ಅಷ್ಟೇ, ಬೇರೆ ಏನನ್ನ ಮುಚ್ಚಿಟ್ಟಿಲ್ಲ. ಅಷ್ಟೇ ನಡೆದದ್ದು. ಮರುದಿನ ನಾವು ಸುಬ್ರಹ್ಮಣ್ಯ, ಧರ್ಮಸ್ಥಳ ಎಲ್ಲಾ ಕಡೆ ಹೋಗಿ ಬ್ಯಾಂಗ್ಳೂರಿಗೆ ಬಂದೆವು ಅಂತ ಜಾರ್ಡನ್ ಹೇಳಿದನು. ದೇವಸ್ಥಾನಕ್ಕೆ ಹೋಗುವಾಗಲೂ ಕುಡಿಬೇಕಾ? ಆ ಈಗಿನ ಮಕ್ಕಳೇ ಅಂತ ಹೇಳುತ್ತಾ ಭಾರ್ಗವಿ ಅಲ್ಲಿಂದ ನಿರ್ಗಮಿಸಿದಳು. ಭಾರ್ಗವಿ ಆಗಲೇ ಪುತ್ತೂರು ಕಡೆ ಪ್ರಯಾಣ ಬೆಳೆಸಿದಳು. ಯಾಕೋ ಎಲ್ಲೋ ಒಂದು ಕಡೆ ಅವಳಿಗೆ ಅವಳು ಸೋಲುತ್ತಿದ್ದಾಳೆ ಅಂತ ಅನಿಸತೊಡಗಿತ್ತು. ಏನು ಮಾಡಿದರು ಯಾರು ಕೊಲೆ ಮಾಡಿದ್ದು, ಯಾಕೆ ಎನ್ನುವುದೇ ಅವಳಿಗೆ ಗೊತ್ತಾಗುತ್ತಿರಲಿಲ್ಲ. ಎಲ್ಲಿಯೂ ಬಲವಾದ ಸಾಕ್ಷಿ ಆಧಾರಗಳು ಸಿಗುತ್ತಿರಲಿಲ್ಲ. ಹೀಗೆ ಯೋಚಿಸುತ್ತಾ ಪುತ್ತೂರು ತಲುಪಿದಳು. ಸೀದಾ ತಡ ಮಾಡದೆ ಸ್ಟಾನ್ಲಿ ಬಾರಿಗೆ ಬಂದಳು. ನನಗೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ಸಿಸಿಟಿವಿ ವಿಡಿಯೋ ಬೇಕು, ಒಂದು ಕೊಲೆ ಕೇಸ್ ತನಿಖೆಗಾಗಿ, ಕೊಡುತ್ತೀರಾ ಅಂತ ಕೇಳಿದ್ಲು ಭಾರ್ಗವಿ. ಯಾರ ಕೊಲೆ ಮೇಡಮ್? ಅಲ್ಲಿ ಕೆಲಸ ಮಾಡುತ್ತಿದ್ದ ಹನುಮಂತಪ್ಪ ಕೇಳಿದನು. ಅದನ್ನು ಎಲ್ಲ ಹೇಳಲು ಆಗಲ್ಲ, ನೀವು ವಿಡಿಯೋ ಕೊಡಿ ನನಗೆ, ಕೊಲೆ ಕೇಸ್ ಸಾಲ್ವ್ ಆದ ಕೂಡಲೇ ವಾಪಸ್ ಕೊಡುತ್ತೇನೆ ಅಂತ ಹೇಳಿದಳು. ಐದು ನಿಮಿಷ ಇರಿ ತರುತ್ತೇನೆ ಅಂತ ಹೇಳಿ ಒಳಗೆ ಹೋದನು ಹನುಮಂತಪ್ಪ. ಒಳಗೆ ಹೋಗಿ ಬಹುಶಃ ಮ್ಯಾನೇಜರ್ಗೆ ಫೋನ್ ಮಾಡಿರಬೇಕು. ಅವನು ಫೋನ್ನಲ್ಲಿ ಮಾತನಾಡುವುದು ಭಾರ್ಗವಿಗೆ ಕೇಳಿಸುತ್ತಿತ್ತು. ನಂತರ ಫೋನ್ ಕಟ್ ಮಾಡಿ ವಿಡಿಯೋ ಟೇಪ್ ಹಿಡಿದುಕೊಂಡು ಬಂದನು. ಭಾರ್ಗವಿ ಅವನಿಗೆ ಧನ್ಯವಾದ ಹೇಳಿ ಆನೆ ಬೀಡಿಗೆ ಹೊರಟಳು. ಭಾರ್ಗವಿ ಸ್ಟೇಷನ್ ತಲುಪಿದ್ದೆ ಅವಳ ಫೋನ್ ರಿಂಗ್ ಆಗತೊಡಗಿತು. ಆಚೆ ಕಡೆಯಿಂದ ಕೋನಾಡು ಎಂಬ ಊರಿನ ಇನ್ಸ್ಪೆಕ್ಟರ್ ಮಾತನಾಡತೊಡಗಿದರು. ಕೋನಾಡು ಆಣೆ ಬೀಡಿನಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಅಷ್ಟೇ. ಅಲ್ಲಿ ಸುಮಾರು ದೊಡ್ಡ ಕಾಡುಗಳಿವೆ. ಆ ಕಾಡುಗಳು ಸುಬ್ರಹ್ಮಣ್ಯ ದೇವಸ್ಥಾನದವರೆಗೂ ವ್ಯಾಪಿಸಿವೆ. ನಿಮ್ಮಲ್ಲಿ ಗಂಧದ ಮರದ ಕಳುವಿನ ಪ್ರಕರಣ ದಾಖಲೆಯಾಗಿದೆಯೇ? ನಮ್ಮಲ್ಲಿ ಒಂದೆರಡು ದಾಖಲಾಗಿದೆ. ಇದು ಬರೀ ನಮ್ಮ ಕೆನಡಾ ಅಲ್ಲ, ಇದು ಎಲ್ಲ ಕಡೆ ನಡೀತಿದೆ.
ಅಂತ ತಿಳ್ಕೊಳ್ಳೋಣ ಫೋನ್ ಮಾಡಿದ್ದು. ನಾವು ಈಗ ಅದರ ತನಿಖೆ ಕೈಗೊಂಡಿದ್ದೇವೆ. ನಾಲ್ಕೈದು ಜನ ಸೇರಿ ಮಾಡುತ್ತಾ ಇದ್ದಾರೆ ಅನ್ನುವ ಅನುಮಾನ ಇದೆ ಅಂತ ಕೋನಾಡು ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಿದರು. ಇಲ್ಲಿ ಆನೆಬೀಡಿನಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ನಿಮಗೆ ನಾನೇ ಫೋನ್ ಮಾಡ್ಬೇಕಂತ ಇದ್ದೆ. ನೀವೇ ಮಾಡಿದ್ದು ಅನುಕೂಲ ಆಯಿತು. ನಾನು ಒಂದು ಕೊಲೆ ಕೇಸಿನಲ್ಲಿ ಸಿಕ್ಕಿಬಿದ್ದಿದ್ದೇನೆ. ಹಾಗಾಗಿ ಗಂಧದ ಮರದ ಪ್ರಕರಣ ಸ್ವಲ್ಪ ತಡವಾಗುತ್ತಾ ಇದೆ ತನಿಖೆ ಮಾಡಲು ಅಂತ ಭಾರ್ಗವಿ ಹೇಳಿದಳು. ಇದು ನೋಡಿದ್ರೆ ಒಂದೇ ತಂಡ ಗಂಧದ ಮರ ಕಳವು ಮಾಡುತ್ತಾ ಇರಬೇಕಂತ ನನ್ನ ಅನಿಸಿಕೆ. ನೀವು ಏನು ಹೇಳುತ್ತೀರಿ ಅಂತ ಕೋನಾಡು ಪೊಲೀಸ್ ಇನ್ಸ್ಪೆಕ್ಟರ್ ಹೇಳಿದರು. ಅದೇ ಇರಲೂಬಹುದು. ಬೇರೆ ಊರಲ್ಲಿ ಪ್ರಕರಣ ದಾಖಲಾಗಿದ ಸುಳ್ಯದಲ್ಲಿ ಒಂದೆರಡು ಆಗಿದೆ. ನೋಡ, ನಾವೆಲ್ಲ ಒಟ್ಟಾಗಿ ಕಾರ್ಯನಿರ್ವಹಿಸುವ. ನಿಮ್ಮ ಕೇಸ್ ಫೈಲ್ ನನಗೆ ಕಳಿಸ್ತೀರಾ? ಸ್ವಲ್ಪ ಕೂಲಂಕುಷವಾಗಿ ನೋಡಬೇಕು. ಈಗಲೇ ಇಮೇಲ್ ಮಾಡುತ್ತೇನೆ ಅಂತ ಹೇಳಿ ಭಾರ್ಗವಿ ಫೋನ್ ಇಟ್ಟಳು. ಸುಂದರ ಮಮ್ಮದೆ ಅಂಗಡಿಯ ಗೆ ನಡೆದನು. ಮಮ್ಮದೆಗೆ ಇನ್ನೊಬ್ಬ ಆಗುಂತಕನನ್ನ ನೋಡಿ ಆಶ್ಚರ್ಯವಾಯಿತು. ಓ, ನೀವು ಎಲ್ಲಿಯವರು ಅಂತ ಕೇಳಿಯೇ ಬಿಟ್ಟನು ಮಮ್ಮದೆ. ನಾನು ನಿಮ್ಮ ಊರು ನೋಡುವ ಅಂತ ಬಂದದ್ದು. ಒಂದು ಪ್ಲೇಟ್ ದೋಸೆ ಮತ್ತು ಬಿಸಿ ಬಿಸಿ ಚಹಾ ಕೊಡಿ ಅಂತ ಮಮ್ಮದೆ ಇನ್ಮುಂದೆ ಪ್ರಶ್ನೆ ಮಾಡುವ ಮೊದಲೇ ಅವನಿಗೆ ದೋಸೆ ಮಾಡುವ ಕೆಲಸ ಕೊಟ್ಟನು. ಸುಂದರ ದೋಸೆ ತಿನ್ನುತ್ತಾ ಇರುವಾಗ ಅಲ್ಲೇ ಎರಡು ಗಂಡಸರು ತಿಂಡಿ ತಿನ್ನುತ್ತಾ ಅವರೊಳಗೆ ಮಾತನಾಡುತ್ತಿದ್ದರು. ಇನ್ನು ಎಲ್ಲಿಗೆ ಹೋಗುವುದು ಮಾರಾಯ ತಾಯತ ತೆಗೊಳ್ಳಿಕ್ಕೆ? ತಂತ್ರಿಗಳು ಕೊಡುವುದು ನಿಲ್ಲಿಸಿದ್ರೆ. ಛೇ, ಅಷ್ಟು ದೂರದಿಂದ ಬಂದದ್ದಂತೂ ಎಲ್ಲಿದರೂ ಕೊಡಲಿಲ್ಲ ಅಂತ ಒಬ್ಬ ಇನ್ನೊಬ್ಬನಲ್ಲಿ ಹೇಳುತ್ತಿದ್ದ. ಆಗ ಸುಂದರ ಅವರ ಮಾತನ್ನ ತುಂಡರಿಸುತ್ತಾ, ಏನು ತಂತ್ರಿಗಳು ತಾಯತ ಕೊಡಲ್ಲವ ಈಗ ಎಂದು ಕೇಳಿದನು. ಇಲ್ಲ, ಅವರು ಇನ್ನು ಯಾವುದೇ ತಾಯತ, ಮುಹೂರ್ತ ಇಡುವುದು, ಪೂಜೆ ಮಾಡುವುದು, ಯಾವುದೇ ಕೆಲಸ ಮಾಡುವುದಿಲ್ಲವಂತೆ. ಇವತ್ತು ನಾವಿಬ್ಬರು ನಮ್ಮ ಮಗುವಿಗೆ ತಾಯತ ತೆಗೆದುಕೊಂಡು ಹೋಗಲು ಬಂದ್ವಿ. ನಾವು ಸುಳ್ಯದಿಂದ ಬಂದಿದ್ದೇವೆ. ಆದರೆ ಅವರು ಕಡಾಖಂಡಿತವಾಗಿ ಇಲ್ಲ, ನಾನು ಎಲ್ಲಾ ಧಾರ್ಮಿಕ ಕೆಲಸ ಮಾಡುವುದು ನಿಲ್ಲಿಸಿದ್ದೇನೆ ಅಂತ ಹೇಳಿದರು ಎಂದು ಆ ಅಪರಿಚಿತ ವ್ಯಕ್ತಿ ಹೇಳಿದನು. ಮಮ್ಮದೆ ಆಗ ಮೆಲ್ಲಗೆ ಅಡಿಗೆ ಕೋಣೆಯಿಂದ ಹೊರಗೆ ಬರುತ್ತಾ, ತಂತ್ರಿಗಳು ಕಾಡಲ್ಲಿ ಏನನ್ನೋ ನೋಡಿ ಭಯಗೊಂಡಿದ್ದಾರೆ ಅಂತ ಊರಲ್ಲೆಲ್ಲ ಸುದ್ದಿ. ಭಯಗೊಂಡ ಸುದ್ದಿ ನಿಜ ಇರಬಹುದು. ಅವರ ಮನೆಗೆ ಕೆಲಸಕ್ಕೆ ಹೋಗುವ ಅಂಗಾಚುವಿಗೆ ತಂತ್ರಿಗಳ ಹೆಂಡತಿನೇ ಹೇಳಿದ್ದನಂತೆ. ಈಗ ಒಂದು ವಾರ ಆಯ್ತು, ಯಾವ ಧಾರ್ಮಿಕ ಕೆಲಸವನ್ನೂ ಮಾಡಲ್ಲ ಅಂತ ಹೇಳ್ದನು ಮಮ್ಮದೆ. ಅವನಿಗೆ ಬೇರೆಯವರ ಸುದ್ದಿ ಮಾತನಾಡುವುದೆಂದರೆ ತುಂಬಾ ಇಷ್ಟ. ಅವನು ಸಿಕ್ಕಿದ ಅವಕಾಶ ಬಿಡುತ್ತಾನೆಯೇ? ನಮಗೆ ಅದು ಗೊತ್ತಿರಲಿಲ್ಲ. ಗೊತ್ತಿದ್ರೆ ಸುಳ್ಯದಿಂದ ಇಷ್ಟು ದೂರ ಬರುತ್ತಿರಲಿಲ್ಲ. ಅವರೇ ಎಲ್ಲರಿಗೂ ಧೈರ್ಯ ಹೇಳುವವರು. ಅವರಿಗೆ ಭಯ ಆದರೆ ಹೇಗೆ ಅಂತ ಹೇಳಿದನು ಅಪರಿಚಿತ ವ್ಯಕ್ತಿ. ಇಲ್ಲಿ ಸುಮ ಮೇಡಂ ಕೊಲೆಯಾದ ಮೇಲೆ ಜನರೆಲ್ಲ ಭಯಗೊಂಡಿದ್ದಾರೆ. ಯಾವ ಕೆಟ್ಟ ಸಮಯದಲ್ಲಿ ಕಾಡು ಮನೆ ಕೊಂಡುಕೊಂಡರು. ಒಟ್ಟು ನಾವೆಲ್ಲ ದಿನಾಲೂ ಭಯಪಡುವಂತೆ ಆಗಿದೆ. ಸಾಯಂಕಾಲ ಆರು ಗಂಟೆ ಆದ್ರೆ ಸಾಕು, ಊರೆಲ್ಲ ಮೌನ. ನನ್ನ ವ್ಯಾಪಾರಕ್ಕೂ ಕುತ್ತು ಬಂದಿದೆ. ಯಾವಾಗ ಇದೆಲ್ಲ ಸರಿ ಆಗುತ್ತೋ ಏನೋ ಅಂತ ಮಮ್ಮದೆ ಹೇಳಿದನು. ಸುಂದರ ಅಲ್ಲಿಂದ ಹೊರ ನಡೆದನು. ಊರಲ್ಲೆಲ್ಲ ಸುಮ್ಮನೆ ನಡೆಯ ತೊಡಗಿದನು. ಎಲ್ಲ ಕಡೆ ಬರೀ ಮೌನ. ಸಾಯಂಕಾಲ ಒಂದು ಏಳು ಗಂಟೆ ಆಗಿತ್ತು. ಚೋಮ ಭೂತ ಭೂತ ಅಂತ ರಸ್ತೆಯುದ್ದಕ್ಕೂ ಬೊಬ್ಬಿಡುತ್ತಾ ಎದುರುಸಿರು ಬಿಡುತ್ತಾ ಬರುವುದು ಕಾಣಿಸಿತು.
ಬೊಬ್ಬಿಗೆ ಏನಾಯ್ತು ಏನಾಯ್ತು ಅಂತ ಕೇಳುತ್ತಾ ಒಂದೆರಡು ಮನೆ ಗಂಡಸರು ಮಾತ್ರ ಹೊರಗೆ ಬಂದರು. ಸುಂದರನು ಏನಾಯ್ತು ಅಂತ ಚೋಮನನ್ನ ಕೇಳಿದನು. ಚೋಮ ಎದುರಿಸಿರು ಬಿಡುತ್ತಿದ್ದ. ಹೇಗೋ ಸುಧಾರಿಸಿಕೊಂಡ ನಂತರ ನನ್ನ ಹೆಂಡತಿ ಸ್ನಾನ ಮಾಡಲು ಬಿಸಿ ನೀರು ಮಾಡ್ಲಿಕ್ಕೆ ಸ್ವಲ್ಪ ಒಣಗಿದ ಕಟ್ಟಿಗೆ ತೆಗೆದುಕೊಂಡು ಬರಲು ಹೇಳಿದಳು. ಹಾಗೆ ಕಾಡಿಗೆ ಹೋಗಿದ್ದೆ, ಹೆಚ್ಚು ದೂರ ಹೋಗಲಿಲ್ಲ. ಇಲ್ಲೇ ಒಳದಾರಿಯಿಂದಾಗಿ ತೊರೆ ಬದಿ ಹೋಗಿದ್ದೆ. ಅಲ್ಲಿ ಭೂತ ನಡೆದುಕೊಂಡು ಹೋಗುತ್ತಿತ್ತು, ಎದರಿ ಓಡಿ ಬಂದೆ ಅಂತ ಚೋಮ ಹೇಳಿದಳು. ಆಗ ಸುಂದರನಿಗೆ ಯಾಕೆ ಒಮ್ಮೆ ಎಲ್ಲರೂ ಅಲ್ಲಿಗೆ ಹೋಗಿ ನೋಡಬಾರದು ಎನ್ನುವ ಆಲೋಚನೆ ಒಳೆಯಿತು. ಅಲ್ಲಿ ಸೇರಿದ ಗಂಡಸರನ್ನ ಒಗ್ಗೂಡಿಸಿ ಒಂದು ಐದು ಆರು ಜನ ಆಗಬಹುದು, ಎಲ್ಲರನ್ನ ಸೇರಿಸಿ ಕಾಡಿನ ಕಡೆ ಕರೆದುಕೊಂಡು ಹೋದನು. ಹಾಗೆ ದಾರಿಯಲ್ಲಿ ಹೋಗುತ್ತಿದ್ದಾಗ ಕೆಲವು ಗಂಡಸರು ದೊಡ್ಡ ಗುಂಪು ನೋಡಿ ಏನು ಅಂತ ತಿಳಿದುಕೊಳ್ಳಲು ಈ ಗುಂಪನ್ನ ಸೇರಿಕೊಂಡವು. ಹಾಗೆ ಒಂದು ಹತ್ತು ಹದಿನೈದು ಜನರು ಕಾಡಿನಲ್ಲಿ ಭೂತಕ್ಕಾಗಿ ಹುಡುಕಾಟ ತೊಡಗಿದರು. ಎಲ್ಲರೂ ಸೇರಿದಾಗ ಒಂದು ಧೈರ್ಯ ಮೂಡಿತ್ತು. ಭಾರ್ಗವಿಗೆ ಹಗಲಿನ ಸಮಯದಲ್ಲಿ ಸಿಸಿಟಿವಿಯ ಟೇಪು ನೋಡಲು ಆಗಿರಲಿಲ್ಲ. ಹಾಗಾಗಿ ರಾತ್ರಿ ಮನೆಯಲ್ಲಿ ಊಟ ಮಾಡುತ್ತಾ ಟೇಪು ನೋಡತೊಡಗಿದಳು. ಅಲ್ಲಿ ರಾತ್ರಿ ಒಂದೂವರೆ ಗಂಟೆ ಸುಮಾರಿಗೆ ಜಾರ್ಡನ್ ಬಾರಲ್ಲಿ ಕುಳಿತದ್ದು ಕಾಣುತ್ತಿತ್ತು. ಹಾಗೆ ಅವನು ಹೇಳಿದಂತೆ ಒಂದು ದಾಂಡಿಗರ ಗುಂಪು ಗಲಾಟೆ ಮಾಡಿದ್ದು, ಅವನ ಕುತ್ತಿಗೆ ಕಾಲರ್ ಹಿಡಿದದ್ದು, ಅವನು ಅಲ್ಲಿಂದ ಬೇಗ ಬೇಗ ಓಡುವುದು ಎಲ್ಲಾ ಕಾಣಿಸುತ್ತಿತ್ತು. ಎಲ್ಲವೂ ಜಾರ್ಡನ್ ಹೇಳಿದಂತೆ ಒಂದೂವರೆ ಗಂಟೆಯಿಂದ ಎರಡೂವರೆ ಗಂಟೆ ಒಳಗೆ ಆಗಿ ಹೋಗಿತ್ತು. ಅದರ ಅರ್ಥ ಕೊಲೆ ನಡೆದಾಗ ಅವನು ಬಾರಿನಲ್ಲಿ ಇದ್ದನು. ಹಾಗಾದ್ರೆ ಅವನು ಕೊಲೆಗಾರನಲ್ಲ. ಹಾಗಾದ್ರೆ ಯಾರು? ಭಾರ್ಗವಿಗೆ ಸಣ್ಣಕ್ಕೆ ತಲೆನೋವು ಶುರುವಾಗಿತ್ತು. ದಿನ ಹೋದಂತೆ ಕೊಲೆಗಾರ ಸಿಕ್ಕಿದ್ದಂತೆ ಕಾಣುತ್ತಿದ್ದರು. ಕೊನೆಗೆ ಕೂಲಂಕುಷವಾಗಿ ನೋಡಿದಾಗ ಅವನು ನಿರಪರಾಧಿಯಾಗುತ್ತಿದ್ದನು. ಹಾಗೆ ಯೋಚಿಸುತ್ತಾ ಇರುವಾಗ ಅವಳ ಮೊಬೈಲ್ ಫೋನ್ ರಿಂಗ್ ಆಗತೊಡಗಿತು. ಆಚೆ ಕಡೆಯಿಂದ ಸುಂದರ ಮಾತನಾಡುತ್ತಿದ್ದನು. ಮೇಡಮ್, ನಾವು ಭೂತವನ್ನ ಹಿಡಿದಿದ್ದೇವೆ, ಇಲ್ಲೇ ಕಾಡಿನಲ್ಲಿ ಮರದಲ್ಲಿ ಕೂತಿದೆ. ಹೌದಾ? ಹಾಗಾದ್ರೆ ಕೊಲೆ ಕೇಸ್ ಸಾಲ್ವ್ ಆದ ಹಾಗೆ. ಹೇಗೆ ಸಿಕ್ಕಿದ್ದು ಭೂತ? ಅದು ನಾವು ಒಂದು ಹತ್ತು ಹದಿನೈದು ಜನ ಕಾಡು ಮನೆ ಗುಡ್ಡೆ ಎಲ್ಲ ಹುಡುಕಿದ್ವಿ. ಆಗ ಭೂತ ಮರದಲ್ಲಿ ಕೂತದ್ದು ಕಾಣಿಸಿತು. ಹಾಗೆ ಎಲ್ಲ ಸೇರಿ ಭೂತವನ್ನ ಕೆಳಗಿಳಿಸಿ ಇಲ್ಲಿ ಮರಕ್ಕೆ ಕಟ್ಟಿ ಹಾಕಿದ್ವಿ. ನೀವು ಬರುತ್ತೀರಾ ಈಗ ಅಂತ ಕೇಳಿದನು ಸುಂದರ. ಈಗ ರಾತ್ರಿ ಆಯ್ತಲ್ಲ, ನಾಳೆ ಬೆಳಿಗ್ಗೆ ಬರುತ್ತೇನೆ, ಅಲ್ಲೇ ಕಾವಲು ಇರು, ನಾನು ನಾಳೆ ಬೆಳಿಗ್ಗೆ ಬರುತ್ತೇನೆ, ಏನು ಕತೆ ಅಂತ ನೋಡುವ. ಭಾರ್ಗವಿ ಈ ಭೂತವನ್ನ ಹಿಡಿದರೆ ಎಲ್ಲವೂ ಗೊತ್ತಾಗಬಹುದು ಅಂತ ಆಲೋಚಿಸುತ್ತಾ ನಿದ್ದೆಗೆ ಜಾರಿದಳು. ಮರುದಿನ ಬೆಳಿಗ್ಗೆ ಭೂತ ಸಿಕ್ಕಿದ ವಿಷಯ ಕಾಳ್ಗಿಚ್ಚಿನಂತೆ ಶಾಂತಿನಗರ ಇಡೀ ಹರಡಿತು. ಜನ ಗುಂಪು ಗುಂಪಾಗಿ ಅದನ್ನ ನೋಡಲು ಬರತೊಡಗಿದರು. ಆಗ ಧೂಳು ಎಬ್ಬಿಸುತ್ತಾ ಭಾರ್ಗವಿ ಜೀಪನ್ನ ಭೂತವನ್ನ ಕಟ್ಟಿ ಹಾಕಿದ ಜಾಗಕ್ಕೆ ಬಂದು ನಿಲ್ಲಿಸಿದಳು. ಭೂತವನ್ನ ಮರಕ್ಕೆ ಕಟ್ಟಿ ಹಾಕಿದ್ದರು. ಮುಖದ ತುಂಬಾ ಕಪ್ಪು ಬಣ್ಣ ಬಳಿದು ಅದರ ಮೇಲೆ ಬಿಳಿಯ ಚುಕ್ಕಿ, ದೊಡ್ಡದಾದ ಕೆಂಪು ಬೊಟ್ಟು, ತಲೆಯಲ್ಲಿ ಕೇಸರಿ ಬಣ್ಣದ ಕನಕಾಂಬರದ ಹೂವಿನ ಮಾಲೆ, ಕಪ್ಪು ಪಂಚಿಗೆ ಬೆಳ್ಳಿಯ ಬಣ್ಣದ ಪಟ್ಟಿ, ಕಾಲಲ್ಲಿ ಗೆಜ್ಜೆ, ತೆರೆದ ಎದೆಯಲ್ಲಿ ಕಪ್ಪು ಬಣ್ಣ, ಕೊರಳಲ್ಲಿ ಕನಕಾಂಬರ ಹೂವಿನ ಮೇಲೆ ಹಾಕಿದ ಭೂತ ನೋಡಲು ಬಹಳ ಭಯಾನಕವಾಗಿತ್ತು. ನೀನು ಯಾರು, ಯಾಕೆ ವೇಷ ಹಾಕಿಕೊಂಡು ಎಲ್ಲರನ್ನ ಎದುರಿಸುತ್ತಿದ್ದಿ ಅಂತ ಭಾರ್ಗವಿ ಕೇಳಿದಳು. ಆಗ ಅಲ್ಲಿ ನೆರೆದಿದ್ದ ಜನರಲ್ಲಿ ಒಬ್ಬ ಗಂಡಸು, ಇವ ನಮ್ಮ ಭೂತ ಕಟ್ಟುವ ರಾಘವನ ಹಾಗೆ ಕಾಣುತ್ತಾನೆ ಅಂತ ಉದ್ಗರಿಸಿದ. ನಾನು ರಾಘವ ಅಂತ ಭೂತ ಮಾತನಾಡತೊಡಗಿತು. ಯಾಕೆ ಹೀಗೆ ವೇಷ ಹಾಕಿಕೊಂಡು ಓಡಾಡುತ್ತಿದ್ದಿ? ದುಗ್ಗಪ್ಪ ಅಂತ ಹೇಳಿ ಅವನ ಹೆಸರು. ಅವನು ಹಣ ಕೊಟ್ಟು ಹೀಗೆ ಓಡಾಡಲು ಹೇಳಿದ ಎಂದು ಹೇಳುತ್ತಾ ರಾಘವ ತಲೆ ತಗ್ಗಿಸಿದ. ಹಾಗಾದ್ರೆ ಯಾರೋ ಒಬ್ಬರು ಹೀಗೆ ವೇಷ ಹಾಕಲು ಹೇಳಿದ್ರೆ ನೀನು ಹಾಕುತ್ತಿ ಅಲ್ಲವಾ ಅಂತ ಹೇಳುತ್ತಾ ಅವನನ್ನ ಸ್ಟೇಷನ್ಗೆ ಕೊಂಡೊಯ್ದಳು ಮುಂದಿನ ತನಿಖೆಗಾಗಿ. ಸ್ಟೇಷನ್ನಲ್ಲಿ ಅವನನ್ನ ಪ್ರಶ್ನೆ ಮಾಡತೊಡಗಿದಳು. ಸತ್ಯ ಹೇಳು, ಏನು ನಿನ್ನ ಉದ್ದೇಶ, ನೀನು ಯಾರು, ಸುಮಾಳ ಕೊಲೆ ಮಾಡಿದ್ದು ಯಾಕೆ ಅಂತ ಭಾರ್ಗವಿ ಕೇಳಿದಳು. ಜೊತೆಗೆ ಎಲ್ಲವನ್ನ ರೆಕಾರ್ಡ್ ಮಾಡತೊಡಗಿದಳು. ನಾನು ರಾಘವ ಅಂತ, ನನಗೆ ದುಗ್ಗಪ್ಪ ಹಣ ಕೊಟ್ಟು ಹೀಗೆ ವೇಷ ಹಾಕಿ ಕಾಡಲ್ಲಿ ನಡೀಲಿಕ್ಕೆ ಹೇಳಿದ. ನಾನು ಯಾರ ಕೊಲೆಯನ್ನೂ ಮಾಡಿಲ್ಲ. ಎಷ್ಟು ಸಮಯದಿಂದ ನೀನು ಹೀಗೆ ವೇಷ ಹಾಕಿ ಕುಣಿತಾ ಇದ್ದಿ? ಅದು ಒಂದು ತಿಂಗಳ ಹತ್ತಿರ ಆಯ್ತು. ಕೆಂಚರನ್ನ ಎದುರಿಸಿದ್ದು ನೀನಾ? ಹೌದು, ಆ ದಿನ ರಕ್ತೇಶ್ವರಿ ವೇಷ ಹಾಕಿದ್ದೆ. ಕಾಡು ಮನೆಯ ಒಳಗೆ ಅವರ ಕೆಲಸದವಳು ಸಾವಿತ್ರಿಯನ್ನ ಎದುರಿಸುತ್ತಿದ್ದೀಯಾ? ಇಲ್ಲ, ನಾನು ಕಾಡಲ್ಲಿ ಮಾತ್ರ ಹೀಗೆ ವೇಷ ಹಾಕಿ ಓಡಾಡಿದ್ದು, ಯಾರ ಮನೆ ಒಳಗೂ ಹೋಗಿಲ್ಲ. ನೀನು ಹೇಳುವುದೆಲ್ಲ ಸತ್ಯವಾ? ಸುಳ್ಳು ಹೇಳಿದರೆ ಮುಂದೆ ಅನುಭವಿಸಬೇಕಾಗತ್ತೆ. ಇಲ್ಲ, ಅಷ್ಟೇ ಮೇಡಮ್, ನನಗೆ ಕೊಲೆ ವಿಷಯ ಏನೂ ಗೊತ್ತಿಲ್ಲ. ನಾನು ಹೀಗೆ ವೇಷ ಹಾಕಿದರೆ ನನಗೆ ಒಂದು ರಾತ್ರಿಗೆ ಒಂದು ಸಾವಿರ ಸಿಗುತ್ತದೆ. ನನ್ನ ಹೆಂಡತಿಗೆ ಯಾವಾಗ ನೋಡಿದರೂ ಕಾಯಿಲೆ. ನಾನು ದುಡಿದು ತಂದದ್ದು ಮನೆ ಖರ್ಚಿಗೆ ಸಾಕಾಗತ್ತೆ. ಅವಳ ಔಷಧಕ್ಕೆ ನಾನು ಈ ಹಣವನ್ನ ವಿನಿಯೋಗಿಸುತ್ತಿದ್ದೇನೆ. ಅದಕ್ಕಾಗಿ ಒಪ್ಪಿದೆ ಮೇಡಮ್, ಅದು ಬಿಟ್ಟು ಕೊಲೆಯೆಲ್ಲ ನನಗೆ ಗೊತ್ತಿಲ್ಲ ಅಂತ ಅಳತೊಡಗಿದ ರಾಘವ. ಹಾಗಾದ್ರೆ ದುಗ್ಗಪ್ಪ ಎಲ್ಲಿ ಸಿಗಬಹುದು ಈಗ? ಅವನು ಮುರಳಿ ಗಣೇಶರ ಮನೆಯಲ್ಲಿ ಕೆಲಸಕ್ಕೆ ಸೇರಿದ್ದಾನೆ, ಅಲ್ಲೇ ಸಿಗಬಹುದು. ಆಯ್ತು, ದುಗ್ಗಪ್ಪನನ್ನ ಅರೆಸ್ಟ್ ಮಾಡಿ ಕರೆದುಕೊಂಡು ಬರುತ್ತೇನೆ. ನೀನು ಏನು ಮಾಡಿಲ್ಲ ಅಂತ ಸಾಬೀತಾದರೆ ಮಾತ್ರ ನಿನ್ನನ್ನು ಇವತ್ತು ಹೊರಗೆ ಬಿಡುವುದು ಎಂದು ಹೇಳುತ್ತಾ ಭಾರ್ಗವಿ ರಾಘವನನ್ನ ಲಾಕಪ್ನಲ್ಲಿ ಹಾಕಿ ಸೀದಾ ಮುರಳಿ ಗಣೇಶರ ಮನೆಗೆ ಜೀಪು ಚಲಾಯಿಸಿದಳು. ಮುರಳಿ ಗಣೇಶ ಮನೆಯ ಆಜಾರದಲ್ಲಿ ಕುರ್ಚಿ ಹಾಕಿ ಕುಳಿತಿದ್ದರು. ಅವರ ಅಂಗಳದಲ್ಲಿ ಅವರ ಕೆಲಸದವರು ತೆಂಗಿನಕಾಯಿ ಸಿಪ್ಪೆ ತೆಗೆಯುತ್ತಿದ್ದರು. ಎಲ್ಲವನ್ನ ಕೊಪ್ಪರ ಮಾಡಿ ಎಣ್ಣೆ ತೆಗೆಯಲು ಮಿಲ್ಲಿಗೆ ಕಳುಹಿಸುವ ಕಾರ್ಯವಾಗುತ್ತಿತ್ತು. ಪೊಲೀಸ್ ಜೀಪ್ ನೋಡಿ ಇಬ್ಬರು ಅಚ್ಚರಿಗೊಂಡರು. ಅವರು ಗಂಧದ ಮರದ ಆಸೆ ಬಿಟ್ಟಿದ್ದರು. ಹಾಗೆ ಆ ಪ್ರಕರಣವನ್ನ ಮರೆತೇ ಬಿಟ್ಟಿದ್ದರು. ಭಾರ್ಗವಿ ನಮಸ್ಕರಿಸುತ್ತಾ, ನಿಮ್ಮ ಕೆಲಸದವನಾದ ದುಗ್ಗಪ್ಪನನ್ನ ಒಮ್ಮೆ ಸ್ಟೇಷನ್ಗೆ ಕರೆದುಕೊಂಡು ಹೋಗಬೇಕಾಗಿದೆ. ನಿನ್ನೆ ಒಬ್ಬ ಭೂತದ ವೇಷ ಹಾಕಿ ಶಾಂತಿನಗರದಲ್ಲಿ ಎಲ್ಲರನ್ನ ಎದುರಿಸುತ್ತಿದ್ದ. ಹಾಗೆ ತನಿಖೆ ಮಾಡುವಾಗ ದುಗ್ಗಪ್ಪ ಹಣ ಕೊಟ್ಟು ಹಾಗೆ ಮಾಡಲು ಹೇಳಿದ್ದಾನೆ ಅಂತ ಗೊತ್ತಾಗಿದೆ. ಹಾಗಾಗಿ ಅವನನ್ನ ಅರೆಸ್ಟ್ ಮಾಡಲು ಬಂದಿದ್ದೇನೆ. ಎಲ್ಲಿದ್ದಾನೆ ದುಗ್ಗಪ್ಪ ಅಂತ ಕೇಳಿದಳು ಭಾರ್ಗವಿ.
ಇಲ್ಲೇ ಇದ್ದಾನೆ ಆ ಬಿಳಿಯ ಪಂಚೆ ಹಾಕಿದವ ದುಗ್ಗಪ್ಪ ಎಂದು ಹೇಳುತ್ತಾ, ಏ ದುಗ್ಗಪ್ಪ, ನಿನ್ನ ಹುಡುಕಿಕೊಂಡು ಪೊಲೀಸರು ಬಂದಿದ್ದಾರೆ, ಬಾ ಇಲ್ಲಿ ಅಂತ ಮುರಳಿ ಜೋರಾಗಿ ಕರೆದನು. ದುಗ್ಗಪ್ಪ ಕೈ ಮುಗಿಯುತ್ತಾ ಬಂದನು. ಜೀಪತ್ತು, ಸ್ವಲ್ಪ ಮಾತಾಡೋದಿದೆ ನಿನ್ನ ಹತ್ತಿರ ಎಂದು ಹೇಳುತ್ತಾ ಭಾರ್ಗವಿ ದುಗ್ಗಪ್ಪನನ್ನ ಸ್ಟೇಷನ್ಗೆ ಕರೆದುಕೊಂಡು ಹೋದಳು. ದುಗ್ಗಪ್ಪನಲ್ಲಿ ನೇರವಾಗಿ ಪ್ರಶ್ನೆ ಮಾಡಿದಳು. ಯಾಕೆ ರಾಘವನಿಗೆ ದುಡ್ಡು ಕೊಟ್ಟದ್ದು? ವೇಷ ಹಾಕಿ ಕಾಡಲ್ಲಿ ಓಡಾಡಲು ಹೇಳಿದ್ದು? ಅದು ನಾನಲ್ಲ, ನನಗೆ ಒಬ್ಬರು ಹೇಳಿದ್ದು ಹಾಗೆ ಮಾಡಲು. ಯಾರು ಹೇಳಿದ್ದು? ಸತ್ಯ ಹೇಳು, ಇಲ್ಲದಿದ್ದರೆ ನಿಂಗೆ ನಿನ್ನ ಬೆಲ್ಟಿನ ರುಚಿ ತೋರಿಸಬೇಕಾಗುತ್ತೆ ಅಂತ ಸ್ವಲ್ಪ ಖಾರವಾಗಿ ಹೇಳಿದಳು ಭಾರ್ಗವಿ. ಅದು ಮೇಡಂ ವೀರೇಶ ಅವರು. ಯಾಕೆ? ಜನರನ್ನ ಎದುರಿಸಲಿಕ್ಕೆ ಹಾಗೆ ಮಾಡಲು ಹೇಳಿದ್ರು. ಅದೇ ಯಾಕೆ ಅಂತ ಕೇಳಿದ್ದು ನಾನು ಅಂತ ಹೇಳುತ್ತಾ ಭಾರ್ಗವಿ ಬೆಲ್ಟ್ ತೆಗೆದು ಒಂದೇಟು ಬಾರಿಸಿಯೇ ಬಿಟ್ಟಳು. ದುಗ್ಗಪ್ಪ ನಡುಗುತ್ತಾ, ಅದು ವೀರೇಶ ಮತ್ತು ನಾನು ಗಂಧದ ಮರ ಕದಿತೀವಿ, ಅದಕ್ಕೆ ಜನರು ಕಾಡಿಗೆ ಬರದ ಹಾಗೆ ಮಾಡಲು ಜನರನ್ನ ಎದುರಿಸ್ತೀವಿ. ನೀವು ಎಷ್ಟು ಸಮಯ ಆಯ್ತು ಈ ಕೆಲಸ ಶುರು ಮಾಡಿ? ಇಲ್ಲಿ ಶುರು ಮಾಡಿ ಒಂದು ತಿಂಗಳಾಯ್ತು ಅಷ್ಟೇ. ಹಾಗಾದ್ರೆ ಬೇರೆ ಕಡೆ ಮಾಡಿದ್ದೀರಿ ಎಂದಾಯ್ತು. ಬೇರೆ ಎಲ್ಲೆಲ್ಲಿ ಮಾಡಿದ್ದೀರಿ ಅಂದಳು ಭಾರ್ಗವಿ. ಇಲ್ಲ, ನಾವು ಇಲ್ಲಿ ಮಾತ್ರ ಕದ್ದದ್ದು, ಬೇರೆ ಕಡೆ ಎಲ್ಲ ಬೇರೆ ಜನರು ಇದ್ದಾರೆ. ಹಾಗಂದರೆ ಎಂತ? ಸರಿಯಾಗಿ ಬಾಯಿ ಬಿಡು, ಇಲ್ಲ ಅಂತ ಭಾರ್ಗವಿ ಇನ್ನೂ ಒಂದು ಏಟು ಹಾಕಿದಳು. ಅದು ನಾನು ಸಣ್ಣ ಪುಟ್ಟ ಕಳ್ಳತನ ಮಾಡುತ್ತಿದ್ದೆ. ಕೋನಾಡು, ಸುಳ್ಯ ಎಲ್ಲ ಕಡೆ ಕೆಲಸ ಮಾಡಿದ್ದೇನೆ. ಅಲ್ಲೆಲ್ಲ ಸಣ್ಣ ಪುಟ್ಟ ಕಳ್ಳತನ ಮಾಡಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ನಾನು ಮೂಲತಃ ಆನೆಬೀಡಿನವನು, ಹಾಗಾಗಿ ಇಲ್ಲಿಗೆ ಪುನಃ ಬಂದೆ. ಆದರೆ ನನ್ನ ಹೆಂಡತಿ ಶಾಂತಿನಗರದವಳು. ಒಂದು ಆದಿತ್ಯವಾರ ಹೆಂಡತಿನ ನೋಡಲು ಶಾಂತಿನಗರಕ್ಕೆ ಹೋಗಿದ್ದೆ. ಆ ದಿನ ವೀರೇಶಪ್ಪೋರು ಅಂದರೆ ಅವರು ಒಕ್ಕಲಾಗಿ ಒಂದು ವಾರ ಆಗಿರಬಹುದು. ಅವರ ಮನೆಯಲ್ಲಿ ಕೆಲಸ ನಡೀತಾ ಇತ್ತು. ಅಲ್ಲಿಗೆ ನಾನು ಕೆಲಸಕ್ಕೆ ಹೋಗಿದ್ದೆ. ಅಲ್ಲಿ ಅವರ ಪರಿಚಯವಾಯಿತು. ನನ್ನ ಹತ್ತಿರ ಮಾತನಾಡಿದರು. ಮಾತನಾಡುತ್ತಾ ಗಂಧದ ಮರದ ಸುದ್ದಿ ಬಂತು. ಹಾಗೆ ನನ್ನ ಒಳಗೆ ಕರೆದು ಎಲ್ಲೆಲ್ಲ ಗಂಧದ ಮರ ಇದೆ ಅಂತ ತಿಳಿದುಕೊಂಡರು. ಹಾಗೆಯೇ ನಾನೇ ಅವರಿಗೆ ಸುಳ್ಯದಿಂದ ಮತ್ತು ಕೋನಾಡಿನಿಂದ ನನ್ನ ಗೆಳೆಯರ ಪರಿಚಯ ಮಾಡಿಸಿದೆ. ಅಲ್ಲಿಂದ ಗಂಧದ ಮರ ಕದ್ದು ಸಾಗಿಸಿದ್ದರು. ನಮಗೆಲ್ಲ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ. ಹಾಗೆಯೇ ಮುರಳಿ ಗಣೇಶರ ಮನೆಯಲ್ಲಿ ಮರ ಇದ್ದಿದ್ದು ನನಗೆ ಗೊತ್ತಿತ್ತು. ಆದರೆ ಅವರ ನಾಯಿ ಸಾಧಾರಣದಲ್ಲ. ಹಾಗಾಗಿ ಅವಕ್ಕೆ ನಾನು ಸ್ವಲ್ಪ ಬೇದಿ ಬರುವ ಮದ್ದು ಹಾಕಿದೆ. ಮತ್ತೆ ಅವರು ತಂಗಿ ಮನೆಗೆ ಹೋಗುವ ವಿಚಾರ ಗೊತ್ತಿತ್ತು. ಹಾಗಾಗಿ ಅದೇ ದಿನ ವೀರೇಶರಿಗೆ ಹೇಳಿದೆ. ಅವರು ಕಡಿಯುವ ಎಲ್ಲ ವ್ಯವಸ್ಥೆ ಮಾಡಿದರು. ಕಾಡು ಮನೆ ಕಾಡಲ್ಲಿ ಒಂದು ನಾಲ್ಕು ಗಂಧದ ಮರ ಇದೆ, ಅದನ್ನ ಕಡಿಬೇಕಂತ ಇದ್ವಿ. ಅದಕ್ಕೆ ಕಾಡಲ್ಲಿ ಜನ ಬರುವುದು ಬೇಕಾಗಿರಲಿಲ್ಲ. ವೀರೇಶಪ್ಪನವರು ಹೇಳಿದ್ರು, ಈಗ ಕಾಡು ಮನೆ ಅವರದ್ದಲ್ಲವಂತೆ, ಅದು ಯಾವುದೋ ಅಕ್ಷರಧಾಮಕ್ಕೆ ಸೇರಿದ್ದುದು ಅಂತ. ಅದಕ್ಕೆ ಅಕ್ಷರಧಾಮದವರು ಬಂದು ಅವರನ್ನ ಹೊರ ಹಾಕುವ ಮೊದಲು ಅವರು ಗಂಧದ ಮರ ಕದಿಯುವ ಯೋಜನೆ ಮಾಡಿದ್ವಿ. ಜನಕ್ಕೆ ಹೇಗೋ ಭೂತ ಅಂದ್ರೆ ಭಯ ಮತ್ತು ಭಕ್ತಿ, ಜೊತೆಗೆ ರಾಘವ ದುಡ್ಡಿಗಾಗಿ ಕಷ್ಟಪಡುತ್ತಿದ್ದ, ಮತ್ತೆ ಅವ ಹೇಗೋ ಭೂತ ಕಟ್ಟುವವ, ಹಾಗಾಗಿ ಅವನ್ ಸಹಾಯ ಪಡೆದಿವಿ ಅಷ್ಟೇ ಮೇಡಮ್. ಸುಮಾಳ ಕೊಳ್ಳೆಗೂ ಇದಕ್ಕೂ ಏನು ಸಂಬಂಧ?
ಇಲ್ಲ ಮೇಡಮ್, ಸುಮಕ್ಕನ ಕೊಲೆ ನಾವು ಮಾಡಿಲ್ಲ. ನಮ್ಮ ಉದ್ದೇಶ ಮರ ಕದಿಯುವುದು ಮಾತ್ರ. ನಾನು ಹೇಳಿದ್ದೆಲ್ಲ ಸತ್ಯ ಮೇಡಮ್ ಅಂತ ಹೇಳಿದ ದುಗ್ಗಪ್ಪ. ಹಾಗಾದ್ರೆ ರಾಘವನ ಪಾತ್ರ ಏನೂ ಇಲ್ಲ ಮರ ಕದಿಯುವುದರಲ್ಲಿ? ಇಲ್ಲ ಮೇಡಮ್, ಅವನಿಗೆ ಸತ್ಯವಾಗಿಯೂ ನಮ್ಮ ರಹಸ್ಯ ಗೊತ್ತಿರಲಿಲ್ಲ. ಅವನಿಗೆ ಹಣದ ಅವಶ್ಯಕತೆ ತುಂಬಾ ಇತ್ತು. ನಾವು ಅವನನ್ನ ಉಪಯೋಗಿಸಿದ್ವಿ ಅಷ್ಟೇ. ಭಾರ್ಗವಿ ದುಗ್ಗಪ್ಪನನ್ನ ಜೈಲಿನ ಒಳಗೆ ಹಾಕಿದಳು. ಗಂಧದ ಮರದ ಕಳುವಿನ ಕೇಸು ಸಾಲ್ವ್ ಆಯ್ತು. ಆದ್ರೆ ಸುಮಾಳ ಕೊಲೆ ಕೇಸ್ ವೀರೇಶನನ್ನ ಅರೆಸ್ಟ್ ಮಾಡಿ ತರಲಾಯ್ತು. ಕದ್ದ ಗಂಧದ ಮರ ಎಲ್ಲಿ ಸಾಗಿಸಿದ್ದಿ ಅಂತ ಭಾರ್ಗವಿ ಕೇಳಿದಳು. ಎಲ್ಲವನ್ನ ಮೈಸೂರಿಗೆ ಸಾಗಿಸಿದ್ದೇನೆ ಎಂದು ವೀರೇಶ್ ಹೇಳಿಕೆ ಕೊಟ್ಟ. ನೀವು ಯಾಕೆ ಕಳ್ಳತನ ಮಾಡಿದ್ದು? ಇದೇ ವಿಷಯದಲ್ಲಿ ಸುಮಾರ ಕೊಲೆ ಕೂಡ ಮಾಡಿದ್ದೀರಾ ಅಂತ ಭಾರ್ಗವಿ ಕೇಳಿದಳು ವೀರೇಶ್ನನ್ನ. ನನಗೆ ಬೇರೆ ಕೆಲಸ ಅಂತ ಏನೂ ಇಲ್ಲ. ನನಗೆ ಹೆಚ್ಚು ವಿದ್ಯಾಭ್ಯಾಸ ಇಲ್ಲ. ದುಬೈಯಲ್ಲಿ ಇದ್ದಾಗ ಒಂದು ಮಾಲ್ನಲ್ಲಿ ಸೇಲ್ಸ್ ಬಾಯ್ ಆಗಿದ್ದೆ. ಅಕ್ಕ ಸುಮಾನ ಜೊತೆ ನನ್ನ ಮದುವೆ ಮಾಡಲು ಇಲ್ಲಿಗೆ ಕರೆತಂದ ಮೇಲೆ ನನ್ನ ಖರ್ಚಿಗೆ ಹಣ ಇರಲಿಲ್ಲ. ಆಗ ಈ ಗಂಧದ ಮರಗಳು ನನ್ನ ಸೆಳೆದವು. ಅದಕ್ಕೆ ಸರಿಯಾಗಿ ದುಗ್ಗಪ್ಪ ಸಿಕ್ಕಿದ. ಅವನ ಸಹಾಯದಿಂದ ಕೋನಾಡು, ಸುಳ್ಯ ಎಲ್ಲಾ ಕಡೆಯಿಂದ ಮರಗಳನ್ನ ಸಾಗಿಸಿದ್ದೆ. ನಂತರ ಮುರಳಿ ಗಣೇಶರ ಮನೆಯಿಂದ ಕದಿಯುವ ಅವಕಾಶ ಸಿಕ್ಕಿತು. ಕಾಡು ಮನೆಯಲ್ಲೂ ನಾಲ್ಕು ಮರಗಳಿವೆ. ಅದನ್ನು ಸಾಗಿಸಿದರೆ ಸುಮಾಳ ಎದುರು ನಾನು ತಲೆ ತಗ್ಗಿಸಬೇಕಾಗತ್ತೆ ಅಂತ ಅದನ್ನು ಮುಟ್ಟಲಿಲ್ಲ. ಮದುವೆ ಆದ ಮೇಲೆ ಹೇಗೂ ನನ್ನದಾಗುತ್ತೆ ಅಂತ ಸುಮ್ಮನಿದ್ದೆ. ಅಷ್ಟರಲ್ಲಿ ಅವಳು ತೀರಿ ಹೋದಳು. ಹಾಗಾಗಿ ಕದಿಯುವ ಯೋಜನೆ ಹಾಕಿದೆ. ಜನ ಅಲ್ಲಿ ಓಡಾಡದ ಹಾಗೆ ಮಾಡಿದೆ ಅಷ್ಟೇ. ಅಷ್ಟೆಲ್ಲ ಆದಾಗ ನಿಮ್ಮ ಕೈಗೆ ಸಿಕ್ಕಿ ಬಿದ್ದೆ. ಸುಮಾಳ ಕೊಲೆ ನಾನು ಮಾಡಿಲ್ಲ. ಗಂಧದ ಮರಗಳನ್ನ ಎಲ್ಲಿಗೆ ಸಾಗಿಸಿದ್ದಿ? ಅವೆಲ್ಲ ನಾನು ಮೈಸೂರಿಗೆ ರಫ್ತು ಮಾಡಿದ್ದೇನೆ. ಅಲ್ಲಿ ಕೆಲವರ ಸಹಾಯದಿಂದ ಅದನ್ನು ಚೆಂದದ ಉಪಕರಣಗಳನ್ನಾಗಿ ಬದಲಾಯಿಸಿ ನಾನು ಕೆಲಸ ಮಾಡುವ ಮಾಲಿನಲ್ಲಿ ಪರಿಚಯ ಆದ ಮುನಿಸ್ವಾಮಿಗೆ ಕಳಿಸಿದ್ದೇನೆ. ಅದು ಒಳ್ಳೆ ಬೆಲೆಗೆ ಮಾರಾಟ ಆಗಿದೆ. ಭಾರ್ಗವಿ ಎಲ್ಲವನ್ನ ರೆಕಾರ್ಡ್ ಮಾಡಿ ಅವರನ್ನ ಕೋರ್ಟಿಗೆ ಕಳುಹಿಸುವ ವ್ಯವಸ್ಥೆ ಮಾಡಿದಳು. ನಂತರ ದೀರ್ಘವಾಗಿ ಆಲೋಚಿಸತೊಡಗಿದಳು. ಯಾರು ಸುಮಾಳ ಕೊಲೆ ಮಾಡಿದ್ದು? ಹೌದು, ವೀರೇಶ ಹೇಳುವಂತೆ ಅವಳನ್ನ ಮದುವೆ ಮೊದಲೇ ಕೊಲೆ ಮಾಡಿ ಅವನಿಗೆ ಏನು ಲಾಭ ಇಲ್ಲ. ಬೋಪನ್ನ, ಡಾಲಿ ಯಾರಿಗೂ ಲಾಭ ಇಲ್ಲ. ಇನ್ನು ಜಾರ್ಡನ್ ಅವನು ಕೊಲೆ ಸಮಯದಲ್ಲಿ ಬಾರಿನಲ್ಲಿ ಇದ್ದ. ಇನ್ಯಾರು? ಯಾರು? ಕೆಂಚನನ್ನ ಭೂತದ ವೇಷ ಹಾಕಿ ಎದುರಿಸಿದ್ದು ವೀರೇಶ ಮತ್ತು ದುಗ್ಗಪ್ಪನ ಕೆಲಸ. ಹಾಗಾದ್ರೆ ಮನೆ ಕೆಲಸದ ಸಾವಿತ್ರಿಯನ್ನು ಎದುರಿಸಿದ್ದು ಯಾರು? ಇನ್ನೊಬ್ಬರು ಯಾರೋ ಭೂತದ ವೇಷ ಹಾಕಿ ಓಡಾಡುತ್ತಿದ್ದಾರೆ ಯಾರು? ಯಾಕಾಗಿ ಅಂತ ಆಲೋಚಿಸುತ್ತಾ ಅರ್ಧ ಗಂಟೆ ಸುಮ್ಮನೆ ಕಣ್ಮುಚ್ಚಿ ಮಲಗಿದಳು. ನಂತರ ಸುಂದರನನ್ನ ಕರೆದು ಸುಮಾಳ ಹೆಣದ ಜೊತೆ ಸಿಕ್ಕ ವಸ್ತುಗಳನ್ನ ತರಲು ಹೇಳಿದಳು. ಎಲ್ಲವನ್ನ ನೋಡತೊಡಗಿದಳು. ತಾಯತ ಭಾರ್ಗವಿಯನ್ನು ಬಹುವಾಗಿ ಆಕರ್ಷಿಸಿತು. ಅವಳಿಗೆ ಈ ಕೊಲೆಯ ಎಲ್ಲ ರಹಸ್ಯ ಈ ತಾಯತದಲ್ಲಿ ಅಡಗಿದೆ ಎನ್ನುವ ಆಲೋಚನೆ ಬರತೊಡಗಿತು. ಯಾಕೆ ಇನ್ನೊಮ್ಮೆ ತಂತ್ರಿ ಹತ್ತಿರ ಮಾತನಾಡಬಾರದು ಎಂದು ಯೋಚಿಸುತ್ತಾ ತಂತ್ರಿಗಳ ಮನೆಗೆ ಜೀಪನ್ನ ಚಲಾಯಿಸಿದಳು. ತಂತ್ರಿಗಳು ಮನೆಯಲ್ಲೇ ಇದ್ದರು. ಪೊಲೀಸರು ಯಾಕೆ ನನ್ನ ಮನೆಗೆ ಬರ್ತಾರಪ್ಪ ಎಂದು ಮನದಲ್ಲಿ ಆಲೋಚಿಸುತ್ತಾ ಭಾರ್ಗವಿಯನ್ನ ಮನೆಗೆ ಬರ ಮಾಡಿಕೊಂಡನು. ತಂತ್ರಿಗಳೇ, ಈ ಕೊಲೆಯ ಎಲ್ಲಾ ರಹಸ್ಯ ತಾಯತದಲ್ಲಿ ಅಡಗಿದೆ ಅಂತ ನನಗೆ ಅನ್ನಿಸುತ್ತಾ ಇದೆ. ಹಾಗಾಗಿ ಇಲ್ಲಿಯವರೆಗೆ ಬಂದಿದ್ದೇನೆ. ನೀವು ಹೇಳಿಕೆ ಕೊಡುವಾಗ ಹೇಳಿದ್ದೀರಿ, ನೀವು ಹುಣ್ಣಿಮೆಯ ರಾತ್ರಿ ಮಂತ್ರ ಪಠಿಸುತ್ತಾ ತಾಯತಕ್ಕೆ ಬೇಕಾದ ಮರದ ತೊಗಟೆಯನ್ನ ತೆಗೆಯುತ್ತೀರಿ ಎಂದು. ಸುಮಾಳ ಕೊಲೆಯಾದ ರಾತ್ರಿ ನೀವು ತಾಯತಕ್ಕೆ ಬೇಕಾದ ಸಾಮಗ್ರಿಗಾಗಿ ಕಾಡಿಗೆ ಹೋಗಿಲ್ಲವೇ? ಆ ದಿನ ಹುಣ್ಣಿಮೆ.
ಹೋಗಿದ್ದೆ ಎಂದು ಚುಟುಕಾಗಿ ಉತ್ತರಿಸಿದರು ತಂತ್ರಿಗಳು. ನೀವು ಯಾಕೆ ಈಗ ತಾಯತ ಕೊಡ್ತಾ ಇಲ್ಲ? ಅದು ನಾನು ರಕ್ತೇಶ್ವರಿ ಮತ್ತು ಗುಳಿಗ ದೈವವನ್ನ ನಿಜವಾಗಿ ನೋಡಿದ್ದೇನೆ. ತುಂಬಾ ಭಯ ಆಯ್ತು, ಅದಕ್ಕೆ. ನನಗೆ ಅರ್ಥ ಆಗುತ್ತಾ ಇಲ್ಲ, ಸರಿಯಾಗಿ ಹೇಳಿ. ಅದು ಸುಮಾಳ ಕೊಲೆಯಾದ ದಿನ. ನಾನು ಆನೆ ಬೀಡಿಗೆ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಮನೆಗೆ ಬಂದಾಗಲೇ ಸುಮಾರು ಎಂಟು ಗಂಟೆ ಆಗಿತ್ತು. ಆಗಲೇ ನನಗೆ ತಾಯತಕ್ಕೆ ಬೇಕಾದ ಸಾಮಗ್ರಿಗಳು ತರಲಿಕ್ಕಿದೆ ಎಂದು ನೆನಪಾಗಿತ್ತು. ಹಾಗೆ ಒಂದು ಒಂಬತ್ತು ಗಂಟೆ ಸುಮಾರಿಗೆ ಕಾಡಿಗೆ ಹೋದೆ. ಒಳ್ಳೆ ಬೆಳದಿಂಗಳಿತ್ತು. ಮಂತ್ರ ಜಪಿಸುತ್ತಾ ತೊಗಟೆಗಳನ್ನ ತೆಗೆದೆ. ಹಾಗೆ ಎಲ್ಲ ಆಗಿ ಇನ್ನು ಮನೆಗೆ ಬರುವುದು ಎಂದು ಮನೆ ಕಡೆ ಹೆಜ್ಜೆ ಹಾಕುತ್ತಿದ್ದೆ. ಅಷ್ಟರಲ್ಲಿ ಗೆಜ್ಜೆ ಶಬ್ದ ಕೇಳಿಸಿತು. ಜೊತೆಗೆ ಒಂದು ರೀತಿಯ ಕೀರಲು ಧ್ವನಿ. ಭಯ ಆಯ್ತು. ಎದರಿ ಮರ ಹತ್ತಿದೆ. ಮರದಲ್ಲೇ ಸುಮಾರು ಹೊತ್ತು ಇದ್ದೆ. ಯಾಕೋ ಮನಸ್ಸಿಗೆ ತುಂಬಾ ಭಯ ಆಗಿತ್ತು. ಎಷ್ಟು ಹೊತ್ತಿದ್ದೆ ನನಗೆ ಗೊತ್ತಿಲ್ಲ. ನಂತರ ನಾನು ಮರದ ಕೆಳಗೆ ಗುಳಿಗ ಮತ್ತು ರಕ್ತೇಶ್ವರಿ ದೈವಗಳನ್ನ ನೋಡಿದೆ. ಪುತ್ತೂರಲ್ಲಿ ಒಂದು ಉಳ್ಳಾಲ್ತಿ ದೇವಸ್ಥಾನವಿದೆ. ಅಲ್ಲಿ ಉಳ್ಳಾಲ್ತಿ ರಾತ್ರಿ ಸಂಚಾರ ಮಾಡುತ್ತಾಳೆ. ಅವಳನ್ನ ಜನರು ನೋಡಿದ್ದವರಿದ್ದಾರೆ. ಹಾಗೆ ನಮ್ಮ ಊರಲ್ಲಿ ಎರಡು ಧರ್ಮ ದೈವಗಳು ನನ್ನ ಕಣ್ಣೆದುರೇ ಕೆಳಗೆ ನಿಂತಿವೆ. ನನಗೆ ಭಯ ಆಯ್ತು. ಅಲ್ಲಿ ಒಂದು ಹತ್ತು ನಿಮಿಷ ಇದ್ದವು. ಮತ್ತೆ ಪುನಃ ಸಂಚಾರ ಆರಂಭಿಸಿದವು. ನಾನು ಹಾಗೆ ಮರದಲ್ಲೇ ಇದ್ದೆ. ನನಗೆ ಸ್ವಲ್ಪ ಧೈರ್ಯ ಬಂದ ಮೇಲೆ ಮನೆಗೆ ಬಂದೆ. ತುಂಬಾ ಭಯ ಆಗಿತ್ತು. ಅದಕ್ಕೆ ಎಲ್ಲಾ ಧಾರ್ಮಿಕ ಕೆಲಸವನ್ನ ಬಿಟ್ಟೆ. ಮರದ ತೊಗಟೆ ತೆಗಿಲಿಕ್ಕೆ ಹೋಗ್ಲಿಕ್ಕೆ ಧೈರ್ಯ ಬರಲಿಲ್ಲ. ಸುಮಾರು ಎಷ್ಟು ಹೊತ್ತಿಗೆ ಮನೆ ತಲುಪಿದ್ರಿ? ನೆನಪಿಲ್ಲ. ನಾನು ಮನೆಗೆ ಹೋಗಿ ಸುಮ್ಮನೆ ಮಲಗಿದೆ. ನಿದ್ದೆ ಬರಲಿಲ್ಲ. ಕಣ್ಣು ತುಂಬಾ ಎರಡು ದೈವಗಳು ಕಾಣುತ್ತಿದ್ದವು. ಅವು ಆಗೆಲ್ಲ ಕಾಣ ಸಿಗಲ್ಲ. ಅವು ಕಂಡರೆ ತುಂಬಾ ಪುಣ್ಯ. ಆ ಭೂತಗಳು ಮಾತನಾಡುತ್ತಿದ್ದವ? ಏನಾದ್ರೂ ಕೇಳಿದ್ದೀರಾ? ಹೌದು, ಲೀಲಿ ಎಂದು ಗುಳಿಗ ದೈವ ಮಾತನಾಡಿದಂತೆ ಕೇಳಿಸಿತು. ಅದು ಸ್ತ್ರೀ ಅಲ್ಲ, ಪುರುಷನ ಸ್ವರವ? ಅದು ಗಂಡಸು ಧ್ವನಿ. ಆಗ ರಕ್ತೇಶ್ವರಿ ಆ ಎಂದು ಸ್ತ್ರೀ ಧ್ವನಿಯಲ್ಲಿ ಹೇಳಿದಳು. ಈ ವಿಷಯ ಮೊದಲೇ ಹೇಳಬೇಕಿತ್ತು. ಆಗ ನನಗೆ ತುಂಬಾ ಉಪಕಾರ ಆಗುತ್ತಿತ್ತು ಎಂದು ಭಾರ್ಗವಿ ಹೇಳಿದಳು. ಅವು ಧರ್ಮ ದೈವಗಳು, ಅವುಗಳಿಗೆ ಸಿಟ್ಟು ಇದೆ, ಅದಕ್ಕೆ ಏನೇನೋ ಆಗುತ್ತಾ ಇದೆ ಎಂದು ತಂತ್ರಿಗಳು ಉತ್ತರಿಸಿದರು. ಭಾರ್ಗವಿ ಅವರಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟಳು. ಅವಳಿಗೆ ಈಗ ಸ್ಪಷ್ಟವಾಗಿತ್ತು, ಭೂತಗಳಿಗೂ ಸುಮಾಳ ಕೊಲೆಗೂ ಸಂಬಂಧವಿದೆ. ಮೊದಲು ಲೀಲಿ ಅಂದರೆ ಏನು ಅಂತ ಕಂಡುಹಿಡಿಯಬೇಕು, ಆಗ ಎಲ್ಲ ರಹಸ್ಯ ಬಯಲಾಗತ್ತೆ ಎಂದು ಆಲೋಚಿಸುತ್ತಾ ಆನೆಬೀಡು ಸೇರಿದಳು. ಆಗ ಹೊರಗೆ ಒಬ್ಬಳು ಹೆಂಗಸು ಅವಳಿಗಾಗಿ ಕಾಯುತ್ತಿರುವುದು ಕಾಣಿಸಿತು. ಸೀದಾ ಜೀಪ್ ನಿಲ್ಲಿಸಿ ಒಳ ನಡೆದಳು. ಆಗ ಸುಂದರ ಅವಳನ್ನ ಹಿಂಬಾಲಿಸುತ್ತಾ, ಮಲ್ಲಿ, ಜಗ್ಗಪ್ಪನ ಹೆಂಡತಿ ಬಂದಿದ್ದಾಳೆ ನಿಮ್ಮ ಹತ್ತಿರ. ಜಗ್ಗಪ್ಪನನ್ನ ಬಿಡುಗಡೆ ಮಾಡಲು ಕೇಳಲಿಕ್ಕೆ ಬಂದಿದ್ದಾಳೆ. ಇಲ್ಲಿ ಒಮ್ಮೆ ಅತ್ತು ಎಲ್ಲ ಆಯ್ತು, ನಿಮ್ಮ ಹತ್ತಿರನೇ ಮಾತಾಡಬೇಕಂತೆ ಅಂತ ಹೇಳಿದಳು. ಮಲ್ಲಿ, ಅವಳು ಕಾಡು ಮನೆಯಲ್ಲಿ ಕೆಲಸ ಮಾಡುತ್ತಾಳೆ ಅಲ್ಲವಾ ಎಂದು ಏನೋ ಒಂದು ದೊಡ್ಡ ರಹಸ್ಯವನ್ನೇ ಬಯಲು ಮಾಡಿದಂತೆ ಖುಷಿಯಿಂದ ಒಳಗೆ ಕಳಿಸು ಅವಳನ್ನ ಎಂದು ಹೇಳಿದಳು ಭಾರ್ಗವಿ. ಮಳ್ಳಿ, ನಿನ್ನನ್ನು ನಾನೇ ಹುಡುಕಿಕೊಂಡು ಬರುವಂತ ಇದ್ದೆ, ನೋಡು ನೀನೇ ಬಂದೆ ಅಂತ ಭಾರ್ಗವಿ ಅವಳನ್ನ ಕುಳಿತುಕೊಳ್ಳಲು ಹೇಳಿದಳು.
ಮಲ್ಲಿ ಕುಳಿತುಕೊಂಡಳು. ಮೇಡಂ, ದುಗ್ಗಪ್ಪ ಪಾಪ, ಅವನನ್ನ ಬಿಡಿ ಮೇಡಂ, ಅವನಿಗೆ ಏನೂ ಗೊತ್ತಿಲ್ಲ, ಎಲ್ಲ ಸೇರಿ ಅವನನ್ನ ಸಿಕ್ಕಿ ಬೀಳಿಸಿದ್ದಾರೆ ಅಂತ ಅಳತೊಡಗಿದಳು. ಅವನು ಎಲ್ಲವನ್ನ ಒಪ್ಪಿಕೊಂಡಾಗಿದೆ, ಏನಿದ್ರು ಕೋರ್ಟಿನಲ್ಲಿ ಮಾತಾಡಿ ಅಂತ ಭಾರ್ಗವಿ ಮಲ್ಲಿಯ ಬಾಯಿಯನ್ನ ಮುಚ್ಚಿಸಿದಳು. ನೀನು ಸುಮಾಳ ಕೊಲೆ ಯಾಕೆ ಮಾಡಿದ್ದು ಅಂತ ಭಾರ್ಗವಿ ನೇರವಾಗಿ ಕೇಳಿದಳು. ಇದನ್ನು ಕೇಳಿ ಮಲ್ಲಿಯ ಮುಖ ಬಿಳುಚಿಕೊಂಡಿತು. ಭಾರ್ಗವಿ ತನ್ನ ಪೊಲೀಸ್ ಬುದ್ಧಿಯನ್ನು ಉಪಯೋಗಿಸಿದ್ದಳು. ಅವಳಿಗೆ ಸಂಶಯ ಇತ್ತೇ ವಿನಃ ಯಾವುದೇ ಸಾಕ್ಷಿ ಆಧಾರಗಳು ಇರಲಿಲ್ಲ. ಯಾಕಂದ್ರೆ ತಂತ್ರಿಗಳು ಲೀಲಿ ಅಂತ ಕೊನೆ ಅಕ್ಷರ ಮಾತ್ರ ಕೇಳಿತ್ತು ಅಂತ ಭಾರ್ಗವಿ ಸಂಶಯಿಸಿದಳು. ಅದು ಮಲ್ಲಿ ಆಗಿರಲೂಬಹುದು ಎನ್ನುವ ಒಂದು ಸಣ್ಣ ಯೋಚನೆ ಮಲ್ಲಿ ಹೆಸರು ಕೇಳಿದಾಗ ಅವಳಿಗೆ ಬಂದಿತ್ತು. ಆಗ ಮಲ್ಲಿ ತಡವರಿಸುತ್ತಾ, ಯಾಕೆ, ಯಾರ ಕೊಲೆ, ನಾನು ಮಾಡಿಲ್ಲ ಅಂತ ಹೇಳತೊಡಗಿದಳು. ಭಾರ್ಗವಿಗೆ ಇವಳು ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಅಂತ ನೂರಕ್ಕೆ ನೂರು ಖಾತ್ರಿ ಆಯಿತು. ಸುಂದರ ಮತ್ತು ಚೆಂಗಪ್ಪನನ್ನ ಕರೆದು, ನನ್ನ ಪೊಲೀಸ್ ಬೆತ್ತ ತನ್ನಿ, ಇವಳಿಗೆ ಸ್ವಲ್ಪ ರುಚಿ ತೋರಿಸುವ ಎಂದು ದೊಡ್ಡದಾಗಿ ಹೇಳಿದಳು. ನಿನ್ನನ್ನು ಕಾಡಲ್ಲಿ ನೋಡಿದವರಿದ್ದಾರೆ, ನಿನ್ನ ಜೊತೆ ಇದ್ದದ್ದು ಯಾರು, ನಿಮ್ಮ ಉದ್ದೇಶ ಏನು, ಎಲ್ಲವನ್ನ ವಿವರವಾಗಿ ಹೇಳು, ಇಲ್ಲದಿದ್ದರೆ ನಮಗೆ ಬಾಯಿ ಬಿಡಿಸಲು ಬರುತ್ತದೆ. ಮಲ್ಲಿಯ ಮೈ ಇಡೀ ಬೆವರಿನಿಂದ ಒದ್ದೆಯಾಯಿತು. ಮೆಲ್ಲಗೆ ಬಾಯಿ ಬಿಡತೊಡಗಿದಳು. ಇದು ಇದು ಒಂದು ವರುಷದ ಹಿಂದಿನ ಕತೆ. ದುಗ್ಗಪ್ಪ ಎಲ್ಲ ಕಡೆ ಸಣ್ಣ ಪುಟ್ಟ ಕಳ್ಳತನ ಮಾಡಿ ಕೆಲಸ ಕಳೆದುಕೊಂಡ. ಅವನಿಗೆ ಎಷ್ಟು ದುಡ್ಡಿದ್ದರೂ ಸಾಕಾಗಲ್ಲ. ಸಿಕ್ಕಾಪಟ್ಟೆ ಕುಡಿತದ ಚಟ ಬೇರೆ. ಅವನು ಕೆಲಸ ಕಳಕೊಂಡ ಸಮಯದಲ್ಲಿ ನನಗೂ ಕೆಲಸ ಇರಲಿಲ್ಲ. ಮನೆಯಲ್ಲಿ ಊಟಕ್ಕೂ ಕಷ್ಟ ಇದ್ದ ಕಾಲ. ಆಗ ಕಾಡು ಮನೆ ಕಡೆ ಯಾರೂ ಹೋಗುತ್ತಾ ಇರಲಿಲ್ಲ. ಜನರಿಗೆ ಸಿಕ್ಕಾಪಟ್ಟೆ ಭಯ ಅಲ್ಲಿಗೆ ಹೋಗಲು. ನಾನು ಆಚೆ ಕಟ್ಟಿಗೆ ತರ್ಲಿಕ್ಕೆ ಆವಾಗವಾಗ ಹೋಗುತ್ತಿದ್ದೆ. ಅಲ್ಲಿ ಕಾಣಿಕೆ ಉಂಡಿ ಇರುವುದು ಗೊತ್ತಿತ್ತು. ಅದನ್ನು ಒಂದೆರಡು ಸಲ ಎಗರಿಸಿದೆ. ಅದರಲ್ಲಿ ನೂರಾರು ಇನ್ನೂರು ಸಿಗುತ್ತಿತ್ತು. ಅದನ್ನು ಎಗರಿಸಿದ ಮೇಲೆ ದೈವಗಳು ನನ್ನನ್ನು ಏನೂ ಮಾಡಲಿಲ್ಲ. ಹಾಗಾಗಿ ಧೈರ್ಯ ಬಂದಿತ್ತು. ಇನ್ನೂರು ನೂರು ರೂಪಾಯಿ ಏನಕ್ಕೂ ಸಾಕಾಗುತ್ತಿರಲಿಲ್ಲ. ನಾನು ಶಾಂತಿನಗರದಲ್ಲೇ ಹುಟ್ಟಿ ಬೆಳೆದವಳು. ಹಾಗಾಗಿ ದೈವದ ಆಭರಣಗಳು ದೈವದ ಮನೆಯಲ್ಲಿ ಇವೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ಸರಿಯಾಗಿ ದೈವದ ಮನೆಯ ಹೆಂಚು ಹಲಸಿನಕಾಯಿ ಬಿದ್ದು ಒಡೆದು ಹೋಗಿತ್ತು. ಒಂದಿನ ಅದರ ಒಳಗೆ ಹೋಗಿ ಆಭರಣ ಕದ್ದೆ, ಮಾರಿದೆ. ಸುಮಾರು ದುಡ್ಡು ಸಿಕ್ಕಿತು. ಸುಮಾರು ದಿನ ಅದರಲ್ಲೇ ಕಳೆದವು. ಯಾರಿಗೂ ಗೊತ್ತಾಗಲ್ಲ, ಕಾಡು ಮನೆಗೆ ಯಾರು ವಾಸಕ್ಕೆ ಬರಲ್ಲ ಅಂತ ಖುಷಿಲಿ ಇದ್ದೆ. ಆಗಲೇ ಡಾಲಿ ಬೋಪನ್ನ ಮನೆ ಕೊಂಡುಕೊಂಡರು. ವಾಸ ಮಾಡಲು ತೊಡಗಿದರು. ಇನ್ನು ಭೂತಕೋಲ ಮಾಡಿದರೆ ಖಂಡಿತ ದೈವದ ಮನೆ ಬಾಗಿಲು ತೆಗಿತಾರೆ, ನಮ್ಮ ರಹಸ್ಯ ಬಯಲಾಗತ್ತೆ ಅಂತ ಸ್ವಲ್ಪ ಭಯ ಆಯ್ತು. ಅದಕ್ಕೆ ಕಾಡು ಮನೆಯಲ್ಲಿ ಕೆಲ್ಸಕ್ಕೆ ಇದ್ದರೆ ಎಲ್ಲಾ ರಹಸ್ಯ ತಿಳಿಯುತ್ತೇನಂತ ಅಲ್ಲಿ ಕೆಲ್ಸಕ್ಕೆ ಸೇರಬೇಕಂತ ಯೋಜನೆ ಹಾಕಿದೆ. ಅಲ್ಲಿ ಮೊದಲೇ ಸಾವಿತ್ರಿ ಇದ್ದ ಕಾರಣ ನನ್ನ ಒಳಗೆ ಸೇರಿಸಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ರಕ್ತೇಶ್ವರಿ ವೇಷ ಹಾಕಿ ಅವಳನ್ನ ಓಡಿಸಿದೆ. ಅಲ್ಲಿಗೆ ಕೆಲಸಕ್ಕೆ ಹೋಗುತ್ತಿದ್ದ ಕಿಟ್ಟನಲ್ಲಿ ನನಗೆ ಕೆಲಸ ಎಲ್ಲಿಯಾದ್ರೂ ಇದ್ದರೆ ಹೇಳು ಅಂತ ಮೊದಲೇ ಹೇಳಿದ್ದೆ. ನಾನು ಎನಿಸಿದಂತೆ ನನಗೆ ಅಲ್ಲಿ ಕೆಲಸ ಸಿಕ್ಕಿತು. ಅವರ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಸೂಕ್ಷ್ಮವಾಗಿ ಗಮನಿಸುತ್ತಾ ಇದ್ದೆ. ಅವರು ದೈವದ ಮನೆ ಬಾಗಿಲು ತೆಗಿಬಾರ್ದು ಎನ್ನುವುದೇ ನನ್ನ ಉದ್ದೇಶವಾಗಿತ್ತು. ಆಗ ನನ್ನ ದುರದೃಷ್ಟಕ್ಕೆ ವೀರೇಶ್ ಮತ್ತು ಸುಮಾರ ಮದುವೆ ನಿಶ್ಚಯ ಆಯ್ತು.
ಅದರ ಜೊತೆಗೆ ಭೂತಕೋಲ ಮಾಡುವ ದಿನ ಕೂಡ. ನನ್ನ ಆತಂಕ ಮುಗಿಲು ಮುಟ್ಟಿತ್ತು. ಹೇಗೆ ಭೂತಕೋಲ ನಿಲ್ಲಿಸುವುದು ಎನ್ನುವುದು ದೊಡ್ಡ ಸಮಸ್ಯೆ ಆಯ್ತು. ಮದುವೆಗೆ ಎರಡು ದಿನ ಇರುವಾಗ, ಅಂದರೆ ಸೆಪ್ಟೆಂಬರ್ ಹದಿಮೂರಕ್ಕೆ ರಾತ್ರಿ ಇದೇ ಯೋಚನೆಯಲ್ಲಿ ಯಾರನ್ನಾದ್ರೂ ಈ ಊರಲ್ಲಿ ಇರುವವರನ್ನ ಏನಾದ್ರೂ ಮಾಡಿದರೆ ಬಹುಶಃ ಭೂತಕೋಲ ನಿಲ್ಲಬಹುದಂತ ರಕ್ತೇಶ್ವರಿ ವೇಷ ಹಾಕಿ ಕಾಡಲ್ಲಿ ನಡೀತಾ ಇರುವಾಗ ಸುಮಕ್ಕ ಅಳುತ್ತಾ ನಡೀತಾ ಇರುವುದು ಕಾಣಿಸಿತು. ಆಗ ತಲೆಗೆ ಒಳ್ಳೆ ಉಪಾಯ ಬಂತು. ಸುಮಕ್ಕನನ್ನೇ ಕೊಂದರೆ ಮನೆಯಲ್ಲಿ ಒಂದು ವರ್ಷಕ್ಕೆ ಶುಭ ಕಾರ್ಯ ಮಾಡಲ್ಲ. ಈ ಮನೆಯವರು ಭೂತಕ್ಕೆ ಹೆದರಿ ಮನೆಯನ್ನು ಮಾರಾಟ ಮಾಡಬಹುದು. ಆಗ ನನ್ನ ಕೆಲಸ ಸುಲಭ ಅಂತ ಯೋಚಿಸಿ ಸುಮಾಳನ್ನ ಹಿಂಬಾಲಿಸಿದೆ. ಜಲಪಾತದ ಹತ್ತಿರ ಬಂದರು. ಅವರು ಮನೆ ಬಿಟ್ಟು ಹೋಗುವ ತಯಾರಿ ಮಾಡಿದ್ದರು ಅಂತ ಕಾಣುತ್ತೆ. ಕೈಯಲ್ಲಿ ಬ್ಯಾಗ್ ಬೇರೆ ಇತ್ತು. ಅವರನ್ನ ಹಿಂಬಾಲಿಸಿದೆ. ಜಲಪಾತದ ಬಳಿ ಬಂದಾಗ ಅವರಿಗೆ ಗೆಜ್ಜೆ ಶಬ್ದ ಕೇಳಿಸುವಂತ ಕಾಣಿಸುತ್ತೆ. ತಿರುಗಿ ನೋಡಿದರು. ಅವರು ಓದಿದವರು, ಭೂತಕ್ಕೆ ಹೆದರುವವರಲ್ಲ. ಯಾರು ಯಾರು ಅಂತ ನನ್ನ ಹಿಂದೆ ಬರತೊಡಗಿದರು. ಆಗಲೇ ಇಬ್ಬರ ನಡುವೆ ಸ್ವಲ್ಪ ಜಟಾಪಟಿ ಆಯಿತು. ಅವರನ್ನ ನೂಕುತ್ತಾ ಜಲಪಾತಕ್ಕೆ ಹಾಕಿದೆ. ಆಗ ಜಟಾಪಟಿಲಿ ತಾಯತನ ಎಲ್ಲೋ ಕಳ್ಕಂಡೆ. ಅಲ್ಲಿಂದ ವಾಪಸ್ ಹೋಗುತ್ತಿರುವಾಗ ನನ್ನ ಗಂಡ ದುಗ್ಗಪ್ಪ ಗಂಧದ ಮರ ಕದಿಯಲು ಜನರನ್ನ ಎದುರಿಸಲು ಗುಳಿಗನ ವೇಷ ಹಾಕಿದ್ದ. ಅವನು ಸಿಕ್ಕಿದ್ದ ಅಂತ ಮಲ್ಲಿ ಬಾಯಿ ಬಿಟ್ಟಳು. ಹಾಗಾದ್ರೆ ಕೊಲೆ ನೀನು ಮಾತ್ರ ಮಾಡಿದ್ದ? ಹೌದು, ನಾನು ಮಾತ್ರ ಮಾಡಿದ್ದು. ದುಗ್ಗಪ್ಪನ ಪಾತ್ರ ಏನೂ ಇಲ್ಲ. ಅವನಿಗೆ ವಿಷಯ ಮಾತ್ರ ನಾನು ಮತ್ತೆ ಹೇಳಿದೆ. ಸುಮಾಳ ಬ್ಯಾಗ್ ಎಲ್ಲಿದೆ? ಅದು ನನ್ನ ಮನೆಯಲ್ಲಿ ಮಂಚದ ಅಡಿಯಲ್ಲಿ ಇದೆ. ಸುಂದರ, ಇವಳನ್ನ ಲಾಕಪ್ಗೆ ಹಾಕಿ ಅವಳ ಮನೆ ಪೂರ್ತಿ ಹುಡುಕಿ ಎಂದು ಭಾರ್ಗವಿ ಹೇಳಿದಳು. ಮಲ್ಲಿ ಹೇಳಿದಂತೆ ಸುಮಾಳ ಚೀಲ ಅವಳ ಮನೆಯಲ್ಲಿ ಸಿಕ್ಕಿತು. ರಕ್ತೇಶ್ವರಿ ವೇಷ, ಬಣ್ಣಗಳು, ಭೂತದ ಗಗ್ಗರ ಎಲ್ಲವನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡರು. ತಂತ್ರಿಗಳ ಸಹಾಯದಿಂದ ಭೂತದ ಮನೆಯ ಬೀಗವನ್ನ ತೆರೆಯಲಾಯಿತು. ಮಲ್ಲಿ ಹೇಳಿದಂತೆ ಎಲ್ಲ ಆಭರಣಗಳು ಅಲ್ಲಿ ಇರಲಿಲ್ಲ. ಮಲ್ಲಿ ಮಾರಾಟ ಮಾಡಿದ ಅಂಗಡಿಗಳಲ್ಲಿ ವಿಚಾರಣೆ ಮಾಡಲಾಯಿತು. ಕೆಲವು ಆಭರಣಗಳನ್ನ ಪೊಲೀಸರು ವಶಪಡಿಸಿಕೊಂಡರು. ಯಾರದೋ ಸ್ವಾರ್ಥಕ್ಕೆ ಇನ್ನೂ ಬಾಳಿ ಬದುಕಬೇಕಾದ ಜೀವ ದೇವರ ಪಾದ ಸೇರಿತ್ತು. ಮಮ್ಮದೆಯ ಅಂಗಡಿಯಲ್ಲಿ ಸಂಜೆ ಪತ್ರಿಕೆ ಭಾರಿ ಜೋರಿನಲ್ಲಿ ಮಾರಾಟವಾಗುತ್ತಿತ್ತು. ಎಲ್ಲರೂ ಸುಮಾಳ ಕೊಲೆ ಪ್ರಕರಣದ ಬಗ್ಗೆ ಮಾತನಾಡುವವರೇ. ಮಮ್ಮದೆಯ ಬಿಸಿ ಬಿಸಿ ಗೋಳಿ ಬಜೆ ಬಾನಲೆಯಿಂದ ಹೊರಗೆ ಬಂದಂತೆ ಮಾರಾಟವಾಗುತ್ತಿತ್ತು. ಅವನ ಮುಖದಲ್ಲಿ ಸಂತೋಷ ಎದ್ದು ಕಾಣುತ್ತಿತ್ತು. ಆಗಲೇ ಕಾಡು ಮನೆಯಲ್ಲಿ ಇದ್ದ ಸಾಮಾನನ್ನ ಹೊತ್ತ ಲಾರಿ ಧೂಳೆಬ್ಬಿಸುತ್ತಾ ಮಮ್ಮದೆ ಅಂಗಡಿ ಎದುರಿನಿಂದ ಸಾಗಿತು. ಮಮ್ಮದೆ ಅಂಗಡಿಯಿಂದ ಇಣುಕಿ ನೋಡಿದನು. ಕತೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.